Akashvani Mangaluru. Smriti Dhwani ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ಎಂಟನೇ ಭಾಗ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಹಿರಿಯ ವಿದ್ವಾಂಸರಾದ ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು doctor Arun Kumar S R.
Doctor Padekallu Vishnu ಭಟ್ಟರು ಆಕಾಶವಾಣಿಗಾಗಿ ಅವರ ವಿದ್ಯಾರ್ಥಿಯಾಗಿ ಸಂದರ್ಶನವನ್ನು ಮಾಡಲು ಬಹು ಸಂತೋಷ ಪಡುತ್ತೇನೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನೀವೀಗ ಶಬ್ದಮಣಿ ದರ್ಪಣ, ಆಮೇಲೆ ಬೇರೆ ಬೇರೆ ಕನ್ನಡ ಕಾವ್ಯ, ವಿಶೇಷವಾಗಿ ಜನ್ನನ ಯಶೋಧರ ಚರಿತೆ,
ಯಶೋಧರ ಚರಿತೆ ಆಮೇಲೆ ಪ್ರಾರಂಭ ಆದಂಥದ್ದು.
ಹಾಂ
ಶಬ್ದಮಣಿ ದರ್ಪಣ ಆ ಕಾಲದಲ್ಲಿ ಆದಂಥದ್ದು.
ಹೌದು, ಅದು ಕಂತು ಕಂತುಗಳಲ್ಲಿ ಬಂತು, ಪ್ರತಿ ವಾರ ಬಂತು
ಹೌದು, ಅದು ಪ್ರತಿ ವಾರ, ಪ್ರತಿ ಶನಿವಾರ ಸುಮಾರು ಮೂರುವರೆ ವರ್ಷಗಳ ಕಾಲ ಬಂದಿದೆ.
ಬಂದಿದೆ.
ಹ್ಞೂ
ತುಂಬ ಅದ್ಭುತವಾದ ಒಂದು ದಾಖಲೀಕರಣ ಅದು.
ಹ್ಞೂ
ಅದು ಹೇಗಾಯಿತು, ಯಾಕಾಯಿತು, ಯಾರು ಮಾಡಿದ್ದು, ಅದನ್ನು ನೀವು ಹೇಗೆ ತಯಾರು ಮಾಡಿಕೊಂಡ್ರಿ?
ಅದು ಕೆಲವರು ಮಿತ್ರರು ನಮಗೆ ಶಬ್ದಮಣಿ ದರ್ಪಣ ಪಾಠ ಮಾಡ್ಬೋದು ಅಂತ ಹೇಳಿ ಹೇಳಿದಾಗ ಅದು ನಾವೊಂದು ಸಾಮೂಹಿಕ ಅಧ್ಯಯನ ಮಾಡುವ, ಒಬ್ಬರು ಶಬ್ದಮಣಿ ದರ್ಪಣ ಸೂತ್ರವನ್ನು ಓದುವುದು, ಒಬ್ಬರು ಅದಕ್ಕೆ ಅಲ್ಲಿ ಇರುವ ಅರ್ಥವನ್ನು ಹೇಳುವುದು, ಅಥವಾ ಒಬ್ಬರು ಸೂತ್ರ ವೃತ್ತಿ ಓದುವುದು, ಒಬ್ಬರು ಹೀಗೆ ಮಾಡುವ.
ಹೌದು ಹೌದು,
ಅದು ಝೂಮ್ ಮೀಟ್ ಅಂತ ಒಂದು ಉಂಟು, ಅದರಲ್ಲಿ ಒಟ್ಟು ಮಾಡಿ ಹೌದು ಮಾಡುವ ಅಂಥೇಳಿ ಹಾಗೆ ಮಾಡಿ ಕೊನೆಗೆ ಅದರಲ್ಲಿ ಇನ್ನು ಹೆಚ್ಚುವರಿ ಹೇಳಲಿಕ್ಕಿದ್ದರೆ ಅಥವಾ ಸಂಶಯಗಳಿದ್ದರೆ ಅದನ್ನೆಲ್ಲ ನಾನು ವಿವರಿಸುವುದು ಅಂಥೇಳಿ ಹೀಗೆ ಆಗಿ ಪಾಠ ಪ್ರಾರಂಭ ಆದಂಥದ್ದು.
ಝೂಮು ಮೀಟಿಂಗ್. ಹ್ಞೂ
ಬೆಂಗಳೂರಿನ ಒಬ್ಬರು I T ಉದ್ಯೋಗಿ, ಕನ್ನಡದಲ್ಲಿ ಆಸಕ್ತರು, ಅದರಲ್ಲಿಯೂ ಹಳಗನ್ನಡದಲ್ಲಿ ಇವರಿಗೆ ಆಸಕ್ತಿ ಉಂಟು. ಅಂಥವರು ನಮಗೆ ಒಂದು ಕಾವ್ಯ ಪಾಠ ನೀವು ಮಾಡಬೇಕು ಅಂತ ಹೇಳಿದರು.
ಹ್ಞೂ
ಅದಕ್ಕೆ ನೋಡುವ ನೋಡುವ ಅಂತ ನಾನು ಮುಂದಾಕಿದೆ. ಅವರು ಪುನಃ ಹಿಡಿದು ನಮಗೊಂದು ಕಾವ್ಯಪಾಠ ಕ್ರಮ ಪ್ರಕಾರವಾಗಿ ಕಾವ್ಯಪಾಠ ತಿಳಿಬೇಕು ಅಂತ ಹೇಳುವಂಥದ್ದು ಉಂಟು, ನೀವೊಂದು ಮಾಡಿದರೆ ನಮಗೆ ತುಂಬ ಅನುಕೂಲ ಆಗ್ತದೆ ಅಂತ ಹೇಳಿದರು.
ಹ್ಞೂ
ಹೀಗೆ ನಾನು ಒಬ್ಬ ಅಧ್ಯಾಪಕ, ಇದು ನೀವು ಇಂಥದ್ದನ್ನು ಮಾಡಿ ನಮಗದು ಬೇಕು ಅಂತೊಂದು ಪ್ರೀತಿಯಿಂದ ಕೇಳಿದಾಗ ನಾನು ಅದನ್ನು ನಿರಾಕರಿಸ್ತಾ ಹೋದರೆ ನಾನು ಅಧ್ಯಾಪಕ ಹೇಗಾಗೋದು?
ಖಂಡಿತ ಹೌದು.
ಆದ್ದರಿಂದ ಆಯಿತು ಅಂತ ಹೇಳಿ ಅದರಲ್ಲಿ ಒಂದು ಸಣ್ಣ ಕಾವ್ಯವನ್ನು ಮಾಡ್ತೇನೆ.
ಹ್ಞೂ
ಅದರಲ್ಲಿ ಜನ್ನನ ಯಶೋಧರ ಚರಿತ್ರೆ ಸಣ್ಣ ಕಾವ್ಯ, ಅದನ್ನು ಮಾಡುವ ಅಂತ ಹೇಳಿ ಹಾಗೆ ಅದನ್ನು ಮಾಡ್ತಾ ಹೋದೆ. ಅದು ಈ ಮೀಟಿನಲ್ಲಿ ಮಾಡಿದ್ದಲ್ಲ, ಅದು ನಾನು ವಾಟ್ಸಾಪಿನಲ್ಲಿ ವಾಯ್ಸ್ ಮೆಸೇಜ್ ಅಂತ ಹೇಳ್ತಾರಲ್ಲ, ಧ್ವನಿ ಸಂದೇಶ ರೂಪದಲ್ಲಿ ಒಂದು ಪದ್ಯವನ್ನು ಓದುವುದು, ವಿಂಗಡಿಸಿ ಓದುವುದು, ಅದರ ಅರ್ಥ ವಿವರಣೆಯನ್ನು ಮಾಡುವಂಥದ್ದು, ಹಿಂದಿನ ಪದ್ಯ ಮುಂದಿನ ಪದ್ಯಕ್ಕೆ ಸಂಬಂಧವನ್ನು ಹೇಳುವುದು, ಇಷ್ಟನ್ನು ಮಾಡ್ತಾ ಹೋದೆ.
ಹಾಂ ಈ ಓ ಹ್ಞೂ ಓಕೆ
ಒಂದೊಂದೇ ಪದ್ಯವನ್ನು ಮಾಡ್ತಾ ಹೋದೆ.
ಎಲ್ಲ ಪದ್ಯಗಳು ಅಂದರೆ ಸುಮಾರು ಮುನ್ನೂರರಿಂದ ಮೇಲೆ ಪದ್ಯ ಉಂಟು.
ಹೌದು.
ಎಲ್ಲ ಪದ್ಯಗಳು ಆದವು. ಅದೊಂದು ಆಗಿದೆ. ಅದು ಅದನ್ನು ಅಮೆರಿಕದಲ್ಲಿ ಒಬ್ಬ ಗಣೇಶ ಕೃಷ್ಣ ಅಂತ ಇದ್ದಾರೆ, ಅವರು ಈ ಶಬ್ದಮಣಿ ದರ್ಪಣ ಪಾಠಕ್ಕೆ ಬರ್ತಾ ಇದ್ದವರು.
ಹ್ಞೂ. ಓಕೆ.
ಅವರು ಇದನ್ನೆಲ್ಲ ನಾನು ಯೂಟ್ಯೂಬಿಗೆ ಹಾಕ್ತೇನೆ ಅಂಥೇಳಿ ಅದನ್ನು ಯೂಟ್ಯೂಬಿಗೆ ಸಂಕಲನ ಮಾಡಿದ್ದಾರೆ.
ಹ್ಞೂ. ಇದನ್ನು ಹಾಕಿದ್ದಾರಾ? ಯಾವುದು?
ಇದನ್ನು ಹಾಕಿದ್ದಾರೆ, ಶಬ್ದಮಣಿ ದರ್ಪಣವನ್ನು ಹಾಕಿದ್ದಾರೆ, ಇದನ್ನು ಹಾಕಿದ್ದಾರೆ.
ಶಬ್ದಮಣಿ ದರ್ಪಣ. ಹಾಂ
ಅದರ ಜೊತೆಗೆ ನಿಮ್ಮದು ಬೇರೆ ಕೆಲವು ಕಡೆಗಳೆಲ್ಲ ಮಾಡಿದ ಭಾಷಣಗಳೆಲ್ಲ ಸಿಗ್ತವೆ, ಅವುಗಳನ್ನು ಕೂಡ ನಾನು ಇದಕ್ಕೆ ಹಾಕುತ್ತೇನೆ ಅಂತ ಹೇಳಿ ಅದರಲ್ಲಿ ಎಂಥದ್ದೋ ಒಂದು ಒಂದು ಸೂಚಿಸುವಂಥ ಒಂದು ಕ್ರಮ ಉಂಟಂತೆ, ಇಂತಿಂಥದ್ದೆಲ್ಲ ನೋಡಿ ಇವರ ಉಪನ್ಯಾಸಗಳು ಇದರಲ್ಲೆಲ್ಲ ಸಿಗ್ತವೆ ಅಂತ ಏನೋ ಒಂದು ಸೂಚಿಸುವಂಥದ್ದು.
ಹಾಂ. ಹ್ಞೂ. ಹೌದು, ಅದು ಒಂದು ಕಡೆಗೆ ಸಿಗುತ್ತೆ, ಅದು ಪ್ಲೇ ಲಿಸ್ಟ್ ಅಂತ.
ಪ್ಲೇ ಲಿಸ್ಟ್, ಹಾಂ ಈಗ ನೆನಪು, ಪ್ಲೇ ಲಿಸ್ಟ್ ಅಂತ ಒಂದು ಉಂಟಂತೆ.
ಹೌದು ಹೌದು ಹೌದು.
ಅದು ನನಗೆ ಗೊತ್ತಿಲ್ಲ, ನಾನು ಅದನ್ನು ನೋಡಲೂ ಇಲ್ಲ, ಅದನ್ನು ಮಾಡ್ತಾರೆ.
ಹ್ಞೂ.
ಅದು ಮತ್ತು ಹೇಗೆ ಉಂಟು ಅವರು ಮಾಡಿದಂಥದ್ದು ಅಂತ ತೋರಿಸಲಿಕ್ಕೆ ಒಂದು ಸಲ ನನಗೆ ಒಂದು ಪದ್ಯದ್ದು ಕಳಿಸಿಕೊಟ್ಟಿದ್ದಾರೆ. ಅದು ಹೇಗೆ ಉಂಟು ಅಂತ ಹೇಳಿದರೆ, ನಾನು ನನ್ನಷ್ಟಕ್ಕೆ ಓದಿ ಹಾಕುವಂಥದ್ದು.
ಹೌದು.
ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಆ ಪದ್ಯ ಅದು ನಮಗೆ ದೃಷ್ಟಿಗೋಚರವಾಗುವ ಹಾಗೆ ಅದರಲ್ಲಿ ಟೈಪ್ ಮಾಡಿಕೊಂಡುಂಟು.
ಹ್ಞೂ. ಓ, ಟೆಕ್ಸ್ಟನ್ನು ಕೊಟ್ಟಿದ್ದಾರೆ.
ಹೌದು, ಟೆಕ್ಸ್ಟ್ ಪಠ್ಯ ಉಂಟು.
ಓ, Okay okay.
ಆಮೇಲೆ ನನ್ನದೊಂದು ಫೋಟೋ ಕೂಡ ಉಂಟು ಅಂತ ಕಾಣ್ತದೆ. ಅವರು ಒಂದು ವಾಕ್ಯವನ್ನೇನೋ ಅವರು ಪಾದೇಕಲ್ಲು ವಿಷ್ಣು ಭಟ್ರು ಇಂಥದ್ದನ್ನು ವಿವರಿಸ್ತಾರೆ ಅಂತ ಒಂದು ಹೇಳುವಂಥದ್ದುಂಟು.
ಹ್ಞೂ.
ಅದನ್ನು ಹೇಳಿದ ಮೇಲೆ ಆ ಪದ್ಯದ ವ್ಯಾಖ್ಯಾನ ಪ್ರಾರಂಭ ಆಗ್ತದೆ, ಅದು ಮುಗಿಯುತ್ತದೆ.
ಬರ್ತದೆ. ಈಗ ಅದರಲ್ಲಿ ಆಧುನಿಕವಾದ ಚಿಂತನೆಗಳನ್ನು ಒಳಗೊಂಡು ವ್ಯಾಖ್ಯಾನ ಇದೆಯಾ ಅಥವಾ ಅದಕ್ಕೆ ಪದ್ಯಕ್ಕೆ ತಕ್ಕ ಮಾಹಿತಿ ಅಂತ ಅಷ್ಟೇ ಇದೆಯಾ?
ಪದ್ಯದ ಈಗ ವಿಮರ್ಶೆ, ಯಾವುದೇ ವಿಮರ್ಶೆ ಮಾಡುವ ಮೊದಲು ಪದ್ಯದಲ್ಲಿ ಏನು ಹೇಳಿದೆ ಅಂತ ಹೇಳೋದು ನಮಗೆ ಗೊತ್ತು ಬೇಕೋ ಬೇಡವೋ?
ಹೇಳಬೇಕು ಹೇಳಬೇಕು, ಅದು ಬಹಳ ಮುಖ್ಯ.
ಅದು ಮುಖ್ಯ. ಪದ್ಯದಲ್ಲಿ ಏನು ಹೇಳಿದೆ, ಪದ್ಯದಲ್ಲಿರುವ ಶಬ್ದಗಳಿಗೆ ಏನರ್ಥ, ಅದು ಮುಖ್ಯ. ಅದನ್ನು ನಾನು ಮಾಡಿದ್ದೇನೆ. ಅದರ ಅನಂತರ ಹೆಚ್ಚುವರಿಯಾಗಿ, ದೊಡ್ಡ ದೊಡ್ಡ ವಿಮರ್ಶೆ ಅಲ್ಲ, ಹೆಚ್ಚುವರಿಯಾಗಿ ಏನು ನನಗೆ ಹೊಳೆಯುತ್ತದೆ ಅಥವಾ ನನ್ನ ಓದಿನ ಹಿನ್ನೆಲೆಯಿಂದ ಏನು ತಿಳಿಯುತ್ತದೆ ಅಂಥದ್ದನ್ನು ಅಲ್ಲಲ್ಲಿ ನಾನು ಹೇಳಿದಂಥದ್ದುಂಟು ಅಷ್ಟೇ ಹೊರತು ಪದ್ಯವನ್ನು ಅಥವಾ ಆಧಾರವನ್ನು ಸಂಪೂರ್ಣವಾಗಿ ಬಿಟ್ಟು ಒಂದು ಆಕಾಶ ವಿಹಾರ ಮಾಡಿ ಅದರಲ್ಲಿ ಮಾಡಲಿಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ. ಒಟ್ಟು
ಎಷ್ಟೋ ವಿಷಯಗಳು. ಈಗ ನನ್ನ ನಿಲುವು,
ಒಂದು ಉದಾಹರಣೆ ಕೊಡಿ ಇದಕ್ಕೆ. ನೀವೀಗ ಒಂದು ಪದ್ಯ ಹೇಳಿದ್ರಿ,
ಈಗ ಒಂದು ಅದರ ನಿಲುವು ನೋಡಿ, ಜನ್ನನ ನಿಲುವು ಅವನಿಗೆ ವಿಕೃತ ಕಾಮವನ್ನು ವಿವರಿಸುವಂತಹದ್ದು, ಅದರಿಂದ ಆಗುವ ಪರಿಣಾಮ ಇತ್ಯಾದಿ ಆ ವಿಷಯಗಳು. ಜನ್ನನ ಅಮೃತಮತಿಗೆ ಅಷ್ಟವಂಕನ ಮೇಲೆ ಏನು ಮನಸ್ಸಾಯಿತು, ಇದು ಸಹಜ, ಹೀಗೆ ಆಗುವ ಸಾಧ್ಯತೆ ಇದೆ, ಇಂಥ ವಿಷಯಗಳನ್ನೆಲ್ಲ ಪ್ರತಿಪಾದನೆ ಮಾಡಿ ಅನೇಕ ಹೊಸ ವಿಮರ್ಶೆಗಳು ಬಂದಿವೆ ಬಂದಿವೆ ನನ್ನ ನಿಲುವು ಏನು ಅಂತ ಹೇಳಿದರೆ, ಅಲ್ಲಿ ಕವಿಯ ಉದ್ದೇಶ ಏನು, ಆ ಚಿತ್ರಣವನ್ನು ಕೊಡಲಿಕ್ಕೆ ಕವಿಯ ಉದ್ದೇಶ ಏನು?
ಜನ್ನ ಬಂದಿವೆ ಬಂದಿವೆ.
ಕವಿಯ ಉದ್ದೇಶ ಅಲ್ಲಿ ಹಿಂಸೆಯಿಂದ ಏನು ಪರಿಣಾಮ ಅಂತ ಹೇಳೋದು ಉದ್ದೇಶ.
ಹ್ಞೂ.
ಒಂದು ಜೈನ ಕಾವ್ಯ ಅದು.
ಹೌದು ಹೌದು
ಅವನಿಗೆ ಹಿಂಸೆ, ಆ ಹಿಂಸೆಯ ಪರಿಣಾಮ, ಹಿಂಸೆಯಲ್ಲಿ ಸಂಕಲ್ಪ ಹಿಂಸೆ, ಜನ್ನನ ಯಶೋಧರ ಚರಿತೆಯಲ್ಲಿ ಕಾಣುವಂಥದ್ದು ಈ ಸಂಕಲ್ಪ ಹಿಂಸೆ ಮಾತ್ರ.
ಹೌದು.
ಈ ಸಂಕಲ್ಪ ಹಿಂಸೆ ಉಂಟಾಗಲಿಕ್ಕೆ ಏನು ಕಾರಣ ಆಯಿತು, ಅದಕ್ಕೊಂದು ಕಥೆಯನ್ನು ಹೇಳ್ತಾನೆ. ಯಾವುದು? ಅಮೃತಮತಿಗೆ ಅಷ್ಟವಂಕನ ಮೇಲೆ ಮನಸ್ಸುಂಟಾದಂಥದ್ದು, ಈತ ಯಶೋಧರ ಹಿಂದಿನಿಂದಲೇ ಹೋಗಿ ಒಂದು ದಿವಸ ಅದನ್ನು ನೋಡುವಂಥದ್ದು.
ಪ್ರೀತಿ ಹೌದು ಹೌದು
ನೋಡಿದಾಗ ಇಲ್ಲಿ ತನ್ನ ಪತ್ನಿ ಆತನ ಜೊತೆಗೆ ವಿಹಾರ ಮಾಡಲಿಕ್ಕೆ ಬಂದಂಥದ್ದು, ತಡ ಯಾಕಾದ್ದು ಅಂತ ಹೇಳಿದ್ದಕ್ಕೆ ಅವ ಆನೆಯನ್ನು ಕಟ್ಟುವಂಥ ಹಗ್ಗದಿಂದ ಹೊಡೆದದ್ದು. ಆ ಹೊಡೆದಾಗ ಅವನ ಕಾಲುಬುಡದಲ್ಲಿ ಈಕೆ ಕೇರೆ ಪೊರಳುವಂತೆ ಪೊರಳದ್ದಳು ಅಂತ ಹೇಳಿ ಆಗೋದು. ಇದೆಲ್ಲವನ್ನೂ ಆತ ಮಾನಿಸಿ ಅವನ ಕೈ ಎತ್ತಿತಂತೆ, ಭಾಳ ನಿಮಿರ್ದುದು, ತೋಳು ತೂಗಿದುದು, ಇರುವರ್ಮಂ ಎರಳು ಭಾಗಂ ಮಾಡ್ಪೆಮ್ ಅಂತ ಅವನಿಗೆ ಧೃತಿ ಬಂದು ಅವನಿಗೆ ಬೇಡ, ಇಂಥವರನ್ನು ನನ್ನ ಖಡ್ಗಕ್ಕೆ ಅಪಮಾನ ಇದೆ, ಇಂಥವರನ್ನು ಕಡಿದ್ರೆ ಅಂತ ಹೇಳ್ಕೊಂಡು ಹೊರೆಗೆ ಹಾಕಿ ಮನೆಗೆ ಬಂದ ಅಂತ ಉಂಟು.
ಖರೆ ಹೌದು ನಿಮಿರುದು ಹೌದು ಹೌದು
ಹೀಗಾದಾಗ ಸಹಜವಾಗಿ ಅವನಿಗೆ ಮನಸ್ಸಿಗೆ ನೋವಿತ್ತು. ಆ ಮನಸ್ಸಿಗೆ ಚಿಂತೆ ಇದ್ದಾಗ ಮುಖ ಬಾಡಿಕೊಂಡಿತ್ತು. ನಿನ್ನ ಮುಖ ಯಾಕೆ ಬಾಡಿದೆ ಅಂತ ತಾಯಿ ಕೇಳಿ, ಇಲ್ಲ ಏನೋ ಒಂದು ಉಂಟು, ಏನೋ ಒಂದು ತೊಂದರೆ ಆಗಿದೆ, ಇದಕ್ಕೆ ಒಂದು ಬಲಿಯಾಗಬೇಕು, ಅದಕ್ಕೆ ಕೋಳಿ ಬಲಿ ಕೊಡಬೇಕು.
ಹೌದು
ಇಲ್ಲ, ನಾವು ಕೋಳಿ ಬಲಿ ಕೊಡಬಾರದು, ಬೇಡ ಅಂಥೇಳಿ ಅವನು ನಿರಾಕರಣೆ ಮಾಡಿದಾಗ ಹಿಟ್ಟಿನ ಕೋಳಿಯನ್ನು ಬಲಿ ಕೊಡುವಂಥದ್ದು.
ಕರೆಕ್ಟ್
ಹೀಗೆ ಸಂಕಲ್ಪ ಹಿಂಸೆ ಇದು. ಹಿಂಸೆ ಮಾಡಬೇಕು ಎಂಬ ಸಂಕಲ್ಪ, ಹಿಟ್ಟಿನ ಕೋಳಿಯನ್ನು ಕಡಿಯುವುದು.
ಅಲ್ಲ ಹೌದು
ಆದರೂ ಸಂಕಲ್ಪ ಹಿಂಸೆ ಹಿಂಸೆ ಆಯಿತು. ಅಲ್ಲಿ ಸಂಕಲ್ಪ ಹಿಂಸೆಯ ಪರಿಣಾಮ ಏನಾಯಿತು ಅಂತ ಹೇಳಿದರೆ, ಒಂದು ಬೆಂತರ ಅದರೊಳಗೆ ಹೋಗಿ ಕುಳಿತು ಅದು ಕಡಿಯುವಾಗ ಕೂಗಿತಂತೆ ಅದು.
ಹೋಗಿತ್ತು. ಹೌದು, ಹಾಗೆ ಹೇಳ್ತಾನೆ ನಾವು ಕಾವ್ಯದಲ್ಲಿ.
ಹೌದು, ಈ ಸಂಕಲ್ಪ ಹಿಂಸೆಯ ಪರಿಣಾಮವಾಗಿಯೇ ಯಶೋಧರನ ತಾಯಿ ಅಮೃತಮತಿ, ಯಶೋಧರ ಇವರಿಬ್ಬರೂ ಬೇರೆ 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 ಜನ್ಮ ಜನ್ಮಾಂತರಗಳಲ್ಲಿ ಬಂದರು.
ಹೌದು
ಆ ಕಥೆ ಹೇಳ್ತಾನೆ. ಅಲ್ಲಿ ಅವನಿಗೆ ಇವರ ವಿಕೃತ ಪ್ರಣಯದ ವಿಷಯ ಮುಖ್ಯವಾದಂಥದ್ದಲ್ಲ, ಆ ವಿಕೃತ ಪ್ರಣಯ ಸಂಕಲ್ಪ ಹಿಂಸೆಗೆ ಹೇಗೆ ಕಾರಣ ಆಯಿತು ಅಂತ ಹೇಳೋದನ್ನು ಹೇಳೋದು ಮುಖ್ಯ ಆತನಿಗೆ. ಸಂಕಲ್ಪ ಹಿಂಸೆಯಿಂದಲೇ ಇಷ್ಟ ಆಗ್ತದೆ, ನಿಜವಾದ ಹಿಂಸೆ ಆದರೆ ಎಷ್ಟಾದೀತು ಅಂತ ಆ ಪ್ರಮಾಣವನ್ನು ತಿಳಿಸುವುದು ಅವನ ಉದ್ದೇಶ.
ಹೌದು.
ಆದ್ದರಿಂದ ಅಹಿಂಸೆಯ ಪ್ರತಿಪಾದನೆಯನ್ನು ಮಾಡುವುದಲ್ಲಿ ಮುಖ್ಯವೇ ಹೊರತು ಧರ್ಮಾನುಗುಣವಲ್ಲದ ಕಾಮವನ್ನು ಪ್ರಸಿದ್ಧಪಡಿಸುವಂತಹದ್ದು ಇದು ಸಹಜ ಅಂತ ಹೇಳೋದು, ಇದೆಲ್ಲರಿಗೂ ಇರುವಂತಹದ್ದೇ, ಅಮೃತಮತಿಯಂಥವರಿಗೆ ಬಂದಿದೆ, ಇನ್ನೊಂದು ಈ ಥರ ಎಲ್ಲ ಅದನ್ನು ವ್ಯಾಖ್ಯಾನ ಮಾಡುವಂಥದ್ದು ಸರಿಯಲ್ಲ ಎಂಬುದು ನನ್ನ ಧೋರಣೆ. ಅದರ ಕಾವ್ಯದ ಉದ್ದೇಶ ಏನು ಅಂತ ಹೇಳೋದು ನೋಡಿದರೆ, ಕವಿಯ ಉದ್ದೇಶ ಏನು, ಕವಿ ಯಾವುದನ್ನು ಉದ್ದೇಶಿಸಿದ್ದಾನೆ, ಈ ಕಥೆ ಏನು ಹೇಳುತ್ತದೆ ಅಂತ ಹೇಳೋದನ್ನು ನೋಡಿದರೆ ಕಾಣ್ತದೆ.
ಅಂದರೆ ಪಾಶ್ಚಾತ್ಯ ಮಾದರಿಯಲ್ಲಿ, ಅಂದರೆ ಇವತ್ತಿನ ಆಧುನಿಕ ಕ್ರಮದಲ್ಲಿ ಒಂದು ಕಾವ್ಯವನ್ನು ನೋಡಬಾರದು, ನೋಡಬಹುದು, ಅದು ಅವರವರ ದೃಷ್ಟಿಕೋನ.
ಹಾಂ,
ಆದರೆ ನಿಮ್ಮ ಉದ್ದೇಶ ಭಾರತೀಯ ಪಾರಂಪರಿಕ ಏನು ದೃಷ್ಟಿಕೋನಗಳಿವೆ
ಕವಿಯ ಉದ್ದೇಶ ಏನು ಅಂತ ಹೇಳೋದನ್ನು ನಾವು ಆಲೋಚನೆ ಮಾಡಿಕೊಳ್ಬೇಕಲ್ಲ.
ಆಲೋಚನೆ ಮಾಡಿಕೊಳ್ಳಬೇಕು, ಅದರಲ್ಲೇ ನಾವು ಗಮನಿಸಬೇಕು ಅಂತ ನಿಮ್ಮ ಒಟ್ಟು ಧೋರಣೆ ಅಂತ ಅನ್ನಿಸ್ತದೆ.
ಹ್ಞೂ, ಹೌದು.
ಸೊ ಆ ರೀತಿಯಲ್ಲೇ ನಿಮ್ಮ ಈ ಭಾಷಣಗಳು ವಿಶೇಷವಾಗಿ ಇದು ಬಂದಿದೆ ಅಂತ.
ಹ್ಞೂ,
ಹಾಗೆ ಮುಂದೆ ಹೌದೌದು ಪಾಠದಲ್ಲಿ ಬಂದಂಥದ್ದು.
ಅದು ಪಾಠದ ವಿಷಯ, ಅದು ಅದು ಪಾಠದಲ್ಲಿ ಬಂದಂಥದ್ದು.
ಸರ್, ಇನ್ನು ವಿಶೇಷವಾಗಿ ನಾನು ಗಮನಿಸಿದ ಹಾಗೆ ನಿಮ್ಮ ಪುಸ್ತಕ ನಾನು ಬರೆದಾಗ ಹೀಗೆ ಹೌದು, ನಾಡಿ ಬರೆದಿದ್ದಾನೆ.
ಹ್ಞೂ ನನ್ನ ಬಗ್ಗೆ ನೀವು ನಾಡಿಗೆ ನಮಸ್ಕಾರ ಮಾಲಿಕೆಯಲ್ಲಿ ಸಣ್ಣ ಪುಸ್ತಕ ಬರೆದಿದ್ದೀರಿ ಅಲ್ಲ, ಅದು ಎಲ್ಲದೂ ಸಣ್ಣ ಸಣ್ಣ ಪುಸ್ತಕಗಳೇ, ಅದಕ್ಕೆ ಅದಕ್ಕೆ ಮಿತಿ ಉಂಟು, ನಾನು ನಲವತ್ತೆರಡು ಪುಟಗಳ ಮಿತಿ ಉಂಟು.
ಹೌದು, ಒಂದು ನಲವತ್ತು ನಲವತ್ತೈದು ಪುಟ. ಅದರಲ್ಲಿ
ಅದು ಬಹಳ ದೊಡ್ಡ ವಿಷಯ. ಅದು ನಾಡಿಗೆ ನಮಸ್ಕಾರ ಮಾಲಿಕೆ ವಿಷಯ ಒಂದು ಮಾತು ಹೇಳಿಬಿಡ್ತೇನೆ.
ಮಾಲಿಕೆ ನಿಜವಾಗ್ಲೂ ದೊಡ್ಡ ವಿಷಯ.
ಮಾಲಿಕೆ ದಾಖಲೀಕರಣದಲ್ಲಿ ಬಹಳ ದೊಡ್ಡ ವಿಷಯ.
ಹೌದು
ನನಗೆ ಮೊನ್ನೆ ಜಿಲ್ಲಾ ಸಾಹಿತ್ಯ ಸಮ್ಮೇಳನ, ಆ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಭಾಷಣದಲ್ಲಿಯೂ ದಾಖಲಾತಿ, ಇದರಲ್ಲಿ ಒಂದು ಬಹಳ ದೊಡ್ಡ ದಾಖಲಾತಿ ನಾಡಿಗೆ ನಮಸ್ಕಾರ ಪುಸ್ತಕ ಮಾಲಿಕೆಯಲ್ಲಿ ಆಗಿದೆ, ಕಾಂತಾವರ ಕನ್ನಡ ಸಂಘದವರದ್ದು ಅಂತ ಹೇಳುವಂಥದ್ದನ್ನು ಹೇಳಿದ್ದೇನೆ.
ಹೌದು, ಜಿಲ್ಲಾ ಸಾಹಿತ್ಯ, ಹೌದು, ಕನ್ನಡ ಸಂಘ.
ದಾ ನಾನು ಅದನ್ನು ದಾಖಲಿಸಿದ್ದೇನೆ. ಹಾಂ, ಹೇಳಿ.
ನಾನು ಅಲ್ಲಿ ಕೆಲವು ಸಂಗ್ರಹ ಮಾಡಿದಾಗ ನಿಮ್ಮ ಹತ್ರ ಕೆಲವು ಭಾಳ ಮುಖ್ಯವಾದ ಕೆಲವು ಸಂವೇದನೆಗಳನ್ನು ಹೇಳ್ಕೊಂಡ್ರಿ.
ಹ್ಞೂ,
ಅದು ಯಾವುದು ಅಂದರೆ, ವೃತ್ತಿಯಲ್ಲಿ ಕೆಲವು ಸಿಹಿ ಕಹಿಗಳಾಗಿವೆ ಅಂತ ಅಂಥದ್ದು ನೆನಪಾಗತ್ತೆ ನಿಮಗೆ.
ಎಂಥ ವಿಷಯ? ಹಾಂ,
ಈಗ ನಿಮ್ಮ ಕಾಲೇಜಿನ ಸಂದರ್ಭಗಳಲ್ಲಿ, ಪ್ರಾಂಶುಪಾಲರ ಮೊದಲ ಅಧಿಕಾರದ ಸಂದರ್ಭದಲ್ಲಿ ಏನಾದರೂ ಒಂದು ಸಿಹಿ ಅಥವಾ ಕಹಿ ಘಟನೆಗಳು ಒಂದೆರಡು ನಿಮ್ಮ ಜೀವನದ ಅನುಭವದಲ್ಲಿ ಬಂದದ್ದನ್ನು ಹೇಳಲಿಕ್ಕಾಗ್ತದಾ ಅಂತ ಹೇಳಿ.
ಹಾಗೆ ಸಿಹಿ ಕಹಿಗಳು ಎಲ್ಲರ ಜೀವನದಲ್ಲಿಯೂ ಬರ್ತವೆ.
ಬರ್ತವೆ.
ಆಮೇಲೆ ನನ್ನದು ಕಾಲೇಜಿನ ಪ್ರಿನ್ಸಿಪಾಲ್ ಎಂಬಂತಹದ್ದು ಒಂದು ರೀತಿಯ ಒಂದು ಅಧಿಕಾರದ ಸ್ಥಾನ, ಹೊಣೆಗಾರಿಕೆಯ ಸ್ಥಾನವೂ ಹೌದು.
ಎಷ್ಟು ಎಷ್ಟು ವರ್ಷ ಇದ್ರಿ? ಸುಮಾರು ಹತ್ತು ವರ್ಷಕ್ಕಿಂತ ಹೆಚ್ಚು ಹಿರಿಯಡಕದಲ್ಲಿ.
ಹತ್ತು ವರ್ಷ ಪೂರ್ತಿ ಹಿರಿಯಡ್ಕದಲ್ಲಿ ಇದ್ದೆ.
ಹ್ಞೂ
ಆಮೇಲೆ ಒಂದು ಎರಡು ಮೂರು ವರ್ಷಗಳಷ್ಟು ಕಾಲ ಹೆಬ್ರಿಯಲ್ಲಿ, ಒಂದು ಎರಡೂವರೆ ಮೂರು ವರ್ಷ ಕಾಲ ಉಡುಪಿಯಲ್ಲಿ, ಒಂದು ವರ್ಷ ಕಾಲ ಬೆಟ್ಟಂಪಾಡಿಯಲ್ಲಿ ಎಲ್ಲ ಪ್ರಿನ್ಸಿಪಾಲ್ನಾಗಿದ್ದೆ ನಾನು.
ಹಾಂ, ಉಡುಪಿಯಲ್ಲಿ. ಹ್ಞೂ ಹ್ಞೂ
ಅಲ್ಲಿ ಪ್ರಿನ್ಸಿಪಾಲ್ನಾಗಿರುವುದು ಒಬ್ಬ ಸರಕಾರಿ ನೌಕರನಾಗಿ ಮತ್ತು ಸರಕಾರಿ ನೌಕರರ ಅಲ್ಲದೆ ತಾತ್ಕಾಲಿಕ ನೌಕರರಾಗಿ, ಅತಿಥಿ ಉಪನ್ಯಾಸಕರಾಗಿ, ಪಾರ್ಟ್ ಟೈಮ್ ಅಂಶಕಾಲಿಕ ಉಪನ್ಯಾಸಕ ಎಲ್ಲರನ್ನೂ ಒಂದು ಹೊಂದಾಣಿಕೆಯಿಂದ ತೆಗೆದುಕೊಂಡು ಹೋಗುವಂಥದ್ದು ಬಹಳ ಕಷ್ಟದ ಕೆಲಸ.
ಹೌದು, ದೊಡ್ಡ ಜವಾಬ್ದಾರಿ. ಹೌದು.
ಎಷ್ಟೋ ಬಾರಿ ಸಮಸ್ಯೆಗಳು ಬರ್ತವೆ ಸಮಸ್ಯೆಗಳು ಬರ್ತವೆ ಇರುವಂಥದ್ದೇ, ಸಣ್ಣ ಪುಟ್ಟಂಥದ್ದು ಆಗುವಂಥದ್ದೇ, ನಾವು ಅದನ್ನು ಬಿಟ್ಟು ಬಿಡಬೇಕು. ಇಲ್ಲಿ ಅತಿಥಿ ಉಪನ್ಯಾಸಕರನ್ನು ಹೆಸರಿಸಬೇಕಾಗಿಲ್ಲ, ಆದರೂ ನಾನು ಒಂದು ಕಾಲೇಜಿನಲ್ಲಿರುವಾಗ ಅತಿಥಿ ಉಪನ್ಯಾಸಕರು ಇಂತಿಂಥವರೆಲ್ಲ ನಮಗೆ ಸಹಕಾರ ಮಾಡಿದ್ದಾರೆ ಅಂತ ಹೇಳಿದೆ.
ಹ್ಞೂ
ಹಾಗೆ ಹೇಳುವಾಗ ಏನಾಗಿದೆ ಅಂತ, ಯಾರ್ಯಾರು ಅತಿಥಿ ಉಪನ್ಯಾಸಕರಾಗಿದ್ದರು ಯಾವ ಕಾಲದಲ್ಲಿ ಅಂತ ಹೇಳುವಂಥದ್ದನ್ನು ಇದು ಈ ಪಟ್ಟಿಯಲ್ಲಿ ಸೇರಿಸಿಬಿಡಿ ಅಂತ ನಾನು ನಮ್ಮ ಆಫೀಸಿನವರ ಹತ್ರ ಹೇಳಿದ್ದೆ.
ಹ್ಞೂ
ಆ ಪಟ್ಟಿಯಲ್ಲಿ ಅವರು ಸೇರಿಸಿದರು. ಅದರಲ್ಲಿ ಒಬ್ಬರು ಅತಿಥಿ ಉಪನ್ಯಾಸಕರ ಹೆಸರು ಬಿಟ್ಟು ಹೋಗಿತ್ತು.
ಓ,
ಹಾಗೆ ನಾನು ವರದಿಯನ್ನು ಓದಿ ಈ ವರ್ಷ ಇಂತಿಂಥ ಅತಿಥಿ ಉಪನ್ಯಾಸಕರೆಲ್ಲ ನಮಗೆ ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳೋದನ್ನು ಹೇಳಿದೆ. ಹೇಳಿ ನಾನಲ್ಲಿ ಕುಳಿತ ಕೂಡಲೇ ಆ ಒಬ್ಬರ ಹೆಸರು ಬಿಟ್ಟಿತ್ತು ಅಂತ ಹೇಳಿತ್ತಲ್ಲ, ಅವರು ವೇದಿಕೆಗೆ ಬಂದು ನನ್ನ ಕಿವಿಯಲ್ಲಿ, ನಮ್ಮನ್ನೆಲ್ಲ ನೀವು ಉದ್ದೇಶಪೂರ್ವಕವಾಗಿ ಬಿಟ್ಟಿದ್ದೀರಲ್ಲ, ನಿಮಗೆ ಅತಿಥಿ ಉಪನ್ಯಾಸಕರ ಬಗ್ಗೆ ಸ್ವಲ್ಪವೂ ಕೃತಜ್ಞತೆ ಇಲ್ಲ ಅಲ್ವಾ ಅಂತ ಹೇಳುವುದನ್ನು ನಾನು ವೇದಿಕೆಯಲ್ಲಿ ಕುಳಿತಿದ್ದೇನೆ, ಅಲ್ಲಿಯೇ ಬಂದು ನನ್ನ ಕಿವಿಯಲ್ಲಿ ಹೇಳಿದ್ದಾರೆ.
ಬಿಟ್ಟಿತ್ತು. ಹೌದು,
ಮತ್ತು ನಾನು ಪುನಃ ಹೋಗಿ ಹೇಳಿದೆ, ಓ ಇಂಥ ಅತಿಥಿ ಉಪನ್ಯಾಸಕರ ಹೆಸರು ನಾನು ಬಿಟ್ಟಿದ್ದೇನೆ, ಬಿಟ್ಟು ಹೋಗಿದೆ, ಪ್ರಮಾದ, ಕ್ಷಮಿಸಬೇಕು ಅಂತ ಹೇಳಿ ಹೇಳಿ ಬಂದೆ. ಈ ಥರದ ಜನಗಳು ಹೆಸರು ಹೇಳಬಾರ್ದು, ಅವರು ಈಗ ಇಲ್ಲ, ತೀರ್ಕೊಂಡಿದ್ದಾರೆ.
ಈ ಥರದ. ಹೌದು ಹೌದು.
ಈ ಥರ ಆದಂಥದ್ದು ಕೂಡ ಉಂಟು ಅಂತ ಹೇಳುವಂಥದ್ದು. ಹಾಗೆ
ಮತ್ತು ನಿಮ್ಮ ಉದ್ಯೋಗದ ಅರಸುವಿಕೆಯ ಸಂದರ್ಭದಲ್ಲೂ ನಿಮಗೆ ಸಿಕ್ಕಾಬಟ್ಟೆ ಕಹಿಗಳಾಗಿವೆ ಅಂತ ಅನ್ನೋದನ್ನು ಹೇಳಿದಿರಿ ನೀವು.
ಅರಸುವಿಕೆಯ ಸಂದರ್ಭ ಅಂದರೆ ಕಹಿ ಅಂತಲ್ಲ, ಅದು ಈಗ ಒಂದು ಕಡೆಯಲ್ಲಿ ಕೇಳಿದರು, ತೀರ್ಥಹಳ್ಳಿಯ ತುಂಗಾ ಕಾಲೇಜಿನಲ್ಲಿ ಕೇಳಿದರು, ಭಟ್ರೆ ನಿಮಗೆ ಫಸ್ಟ್ ರ್ಯಾಂಕ್ ಉಂಟಲ್ವಾ ಅಂತ ಕೇಳಿದರು. ಹೌದು, ಯೂನಿವರ್ಸಿಟಿಯವ್ರು ಕೊಟ್ಟದ್ದು ಅಂತ ಹೇಳಿದೆ. ಅಲ್ಲ, ಫಸ್ಟ್ ರ್ಯಾಂಕ್ ಇದ್ದು ನಿಮಗೆ ಇಷ್ಟು ಸಮಯ ಎಲ್ಲಿಯೂ ಯಾಕೆ ಆಗಲಿಲ್ಲ, ಇಷ್ಟು ವರ್ಷ ಆಯ್ತಲ್ಲ, ಯಾಕೆ ನಿಮಗೆ ಎಲ್ಲಿಯೂ ಉದ್ಯೋಗ, ಒಂದು ಅಧ್ಯಾಪನ ಉದ್ಯೋಗ ಸಿಕ್ಕಲಿಲ್ಲ ಅಂತ ಕೇಳಿದೆ. ಅದಕ್ಕೆ ಹೇಳಿದೆ, ನನ್ನ ಅನುಭವ ಪ್ರಕಾರ ಒಂದೋ ಅವರ ಜನಗಳೇ ಅಂತ ಇಟ್ಕೊಂಡು ಅವರಿಗೆ ಖಾಯಂ ಮಾಡಲಿಕ್ಕೆ ಬೇಕಾಗಿ, ಅವರನ್ನು ಆಯ್ಕೆ ಮಾಡಲಿಕ್ಕೆ ಬೇಕಾಗಿ ಈ ಸಂದರ್ಶನದ ನಾಟಕ ಮಾಡ್ತಾರೆ. ಅದನ್ನು ಮಾಡಬೇಕು, ಕಾನೂನು ಪ್ರಕಾರ ಮಾಡಬೇಕು, ಅದನ್ನು ಮಾಡ್ತಾರೆ. ಅಂಥದ್ದು ತುಂಬ ಆಗಿದೆ ಅಂತ ಹೇಳಿದೆ. ಹಾಗೆ ಹೇಳಿದ ಕೂಡಲೇ ಅದು ಹೇಗೆ ಹೇಳ್ತೀರಿ ನೀವು ಅಂತ ಇನ್ನೊಬ್ಬರು ಪ್ರಶ್ನೆ ಕೇಳಿದರು, ಆ ಕಮಿಟಿಯಲ್ಲಿ ಇದ್ದವರು ಅಂತ ಕಾಣ್ತದೆ. ಅಲ್ಲ, ಈಗ ನಾವು ಸಂದರ್ಶನಕ್ಕೆ ಹೋದಾಗ ಸಂದರ್ಶನಕ್ಕೆ ಹಾಜರಾಗುವವರೆಲ್ಲ ಒಂದು ಕೋಣೆಯಲ್ಲಿರ್ತಾರೆ. ಆ ಕೋಣೆಯಲ್ಲಿ ಇದ್ದುಕೊಂಡು ಕೆಲವರಿಗೆ ಗೊತ್ತಿರ್ತದೆ ಅಲ್ಲಿ ಯಾರಿಗೆ ಖಾಯಂ ಮಾಡಲಿಕ್ಕೆ ಬೇಕಾಗಿ ಈ ಸಂದರ್ಶನಕ್ಕೆ ಕರೆಯಲಾಗಿದೆ ಅಂತ ಹೇಳೋದನ್ನು ಹೇಳ್ತಾರೆ, ಮಾತನಾಡಿಕೊಳ್ತಾರೆ. ಹಾಗೆ ಮಾತನಾಡಿಕೊಂಡಂಥವರಿಗೆ ಆದಂಥದ್ದನ್ನು ನಾನು ಗಮನಿಸಿದ್ದೇನೆ ಅಂತ ಹೇಳಿದೆ. ಹೀಗೆ ಹೇಳಿ ಅದು ಅಲ್ಲಿ ಆಯಿತು, ಅಲ್ಲಿ ಅವರಿಗೆ ಯಾರನ್ನು ನಿರ್ಣಯ ಮಾಡಿದ್ದಾರೆ ಅವರನ್ನು ತೆಕ್ಕೊಂಡಾಯಿತು, ನನ್ನನ್ನು ತೆಕ್ಕೊಳ್ಳಿಲ್ಲ, ಅದು ಬಿಡಿ.
ಅವರಿಗೂ ಆಯ್ತು. ಹೌದು,
ಅದು ಆದಮೇಲೆ ಇನ್ನು ಆದ ಸಂಗತಿ ಕೇಳ್ತಾ ಹೇಳ್ತೇನೆ ನೋಡಿ. ಪಾದೇಕಲ್ ನರಸಿಂಹಭಟ್ರನ್ನು ಅನಂತಮೂರ್ತಿಯವರು ಕರೆದು ಒಂದು ಭಾರತೀಯ ಸಂವೇದನೆ ಅಂತ ಒಂದು ವಿಚಾರ ಸಂಕಿರಣದಲ್ಲಿ ಅವರು ಪ್ರಬಂಧ ಓದಿದ್ರಲ್ಲ, ಆ ಪ್ರಬಂಧ ಓದುವಲ್ಲಿಗೆ ಒಬ್ಬರು ವಿದ್ವಾಂಸರು ಬಂದಿದ್ದರು.
ವಿಚಾರಿಸಿದ್ರು. ಹೌದು.
ನನಗೆ ಅವ್ರದ್ದು ಪರಿಚಯ ಆಗಲಿಲ್ಲ. ಭಟ್ರೆ ನನ್ನದು ಪರಿಚಯ ಆಯಿತಾ ಕೇಳಿದರು ಅವರು ಈ ಪ್ರಬಂಧ ಎಲ್ಲ ಓದಿ ಆದಮೇಲೆ ಹೀಗೆ ಖಾಸಗಿ. ಇಲ್ಲ, ಗೊತ್ತಾಗಲಿಲ್ಲ. ನೀವು ಮೊನ್ನೆ ತೀರ್ಥಹಳ್ಳಿಯಲ್ಲಿ, ಮೊನ್ನೆ ಅಂದರೆ ಒಂದೆರಡು ತಿಂಗಳ ಹಿಂದೆ ಇರ್ಬೋದು, ತೀರ್ಥಹಳ್ಳಿಯಲ್ಲಿ ಒಂದು ಇಂಟರ್ವ್ಯೂಗೆ ಬಂದಿದ್ರಲ್ಲ? ಹೌದು. ಅಲ್ಲಿ ನೀವು ಕೊಟ್ಟ ಉತ್ತರ ಸರಿಯಾಗಿದೆ ಅಂತ ಹೇಳಿದರು.
ಹಾಂ
ಎಂಥ ವಿಷಯ? ಅಲ್ಲ, ನೀವು ಹೇಳಿದ್ರಲ್ಲ ಯಾರನ್ನಾದರೂ ನಿಘಂಟು ಮಾಡಿಟ್ಟು ಅವರಿಗೆ ಖಾಯಂ ಮಾಡಲಿಕ್ಕೆ ಬೇಕಾಗಿ ಸಂದರ್ಶನಕ್ಕೆ ಕರೀತಾರೆ ಅಂತ ಹೇಳಿದ್ರಲ್ಲ, ಅದು ಹಾಗೆ ಅದ್ದಲ್ಲಿ ನಾನಲ್ಲಿ ಸಬ್ಜೆಕ್ಟ್ ಎಕ್ಸ್ಪರ್ಟಾಗಿ ಬಂದಿದ್ದೆ, ನಾನು ಪ್ರಶ್ನೆಗಳನ್ನು ಕೇಳಿದ್ದೆ ನಿಮಗೆ ಅಂತ ಹೇಳಿದೆ.
ಹೌದು ಹೌದು. ನೋಡಿ,
ನೀವು ಹೇಳಿದ ಉತ್ತರ ಸರಿಯಾಗಿದೆ, ಯಾಕೆಂದರೆ ಅಲ್ಲಿ ಮೊದಲೇ ನಿರ್ಣಯ ಮಾಡಿ ಅವರನ್ನು ಖಾಯಂ ಮಾಡಲಿಕ್ಕೆ ಬೇಕಾಗಿ ಮಾಡಿದರು. ಮೆರಿಟ್ ನಿಮಗೆ ಹೆಚ್ಚಿತ್ತು, ಮತ್ತು ಪ್ರಶ್ನೆಗಳಿಗೂ ನೀವು ಚೆನ್ನಾಗಿ ಉತ್ತರ ಕೊಟ್ಟಿದ್ದೀರಿ. ನಾನು ಮತ್ತೆ ಅಲ್ಲಿ ಹೇಳಿದೆ, ಈ ನನ್ನ ಪ್ರಕಾರ ಇಂಥವರನ್ನು ಮಾಡಬೇಕು, ಮತ್ತು ನೀವೇನು ಬೇಕಾದರೂ ಮಾಡಿಕೊಳ್ಳಿ, ನಾನೇನು ಹೇಳೋದಿಲ್ಲ, ನನ್ನ ಸಬ್ಜೆಕ್ಟಿನ ಪ್ರಕಾರ ವಿಷ್ಣು ಭಟ್ರನ್ನು ಆಯ್ಕೆ ಮಾಡಬೇಕು ಅಂತ ನಾನು ಹೇಳಿದೆ. ಆದರೆ ಅವರು ಒಪ್ಪಲಿಲ್ಲ. ಅವರಿಗೆ ಮೊದಲೇ ಮಾತು ಕೊಟ್ಟದ್ದು ಅಥವಾ ಅವರನ್ನು ನಿರ್ಣಯ ಮಾಡಿದ್ದೋ ಏನೋ ಒಂದು ಆಗಿದೆ, ಅವರನ್ನು ಅಲ್ಲಿ ಮಾಡ್ತಿದ್ದರು. ಹೀಗೆ ಹೇಳಿದವರು ಕನ್ನಡದಲ್ಲಿ ಬರಹಗಾರರು. ಅವರು ತುಮಕೂರೋ ಚಿತ್ರದುರ್ಗವೋ ಅಲ್ಲೆಲ್ಲಿಯೋ ಕನ್ನಡ ಪ್ರಾಧ್ಯಾಪಕರಾಗಿದ್ದಂಥವರು, ಎಚ್ ಜಿ ಸಣ್ಣಗುಡ್ಡಯ್ಯ ಅಂತ ಅವರ ಹೆಸರು.
ಓ ಓ ಒಳ್ಳೆ ಲೇಖಕರವರು.
ಅವರು ಅಲ್ಲಿಗೆ ಹೌದು ಅವರಲ್ಲಿ ಆ ದಿವಸ ಹಾಗೆ ಹೇಳಿದ್ದರು.
ಹೌದು ಹೌದು, ತುಂಬ ದೊಡ್ಡ ವಿದ್ವಾಂಸರವರು, ತುಂಬ ಒಳ್ಳೆ.
ಪುತ್ತೂರು ವಿವೇಕಾನಂದ ಕಾಲೇಜಿನಲ್ಲಿ ನನಗೆ ಈ ರಿಸರ್ವೇಷನ್ನ ಕಾರಣದಿಂದಾಗಿ ಆಗಲಿಲ್ಲ ನೋಡಿ. ಆವಾಗ ಗವರ್ಮೆಂಟ್ ನಾಮಿನಿ ಅಂತ ಬರ್ತಾಯಿದ್ರು ಸರ್ಕಾರದ ಕಡೆಯಿಂದ ಒಬ್ಬರು ಪ್ರತಿನಿಧಿ.
ಹ್ಞೂ.
ಹಾಗೆ ಬಂದವರು ಪ್ರೊಫೆಸರ್ ಆರ್ ಮಿತ್ರ ಅವರು.
ಓ, ಬೆಂಗಳೂರಿನ.
ಹೌದು, ಅವರು ನಾನು ಆ ಕ್ಯಾಂಪಸ್ಸಿನಲ್ಲಿ ಮರುದಿವಸ ಇದ್ದೆ, ಮರುದಿವಸ ಅವರು ಇದ್ದರು, ನಮ್ಮ ಪ್ರಿನ್ಸಿಪಾಲ್ರ ಜೊತೆಗೆ ಹೋಗ್ತಾಯಿದ್ರು.
ಹೌದು. ಹ್ಞೂ.
ಆವಾಗ ನಾನಲ್ಲಿ ಕಾಲೇಜಿನ ಹತ್ರ ಇಲ್ಲಿ ಹೋಗೋದು ಕಂಡು ಕರೆದ್ರು, ಬನ್ನಿ ಇಲ್ಲಿ ಅಂತ ಹೇಳಿದ್ರು. ಭಟ್ರೆ ಬನ್ನಿ ಇಲ್ಲಿ, ನೀವು ಪ್ರಶ್ನೆಗೆ ಉತ್ತರ ಕೊಟ್ಟದ್ದೆಲ್ಲ ಲಾಯಕ ಆಗಿದೆ ನಿನ್ನೆ, ಆದರೆ ಇಲ್ಲಿ ನಿಮ್ಮನ್ನು ಮಾಡುವ ಹಾಗಿರಲಿಲ್ಲ.
ವಾ.
ಯಾಕೆಂದರೆ ಇಲ್ಲಿ ಎರಡು ರಿಸರ್ವೇಷನ್ ಪೋಸ್ಟ್ ಇತ್ತು, ಆದರೆ ಕನ್ನಡಕ್ಕೆ ಒಂದು ಕ್ಯಾಂಡಿಡೇಟ್, ಒಬ್ಬ ಅಭ್ಯರ್ಥಿ ಮಾತ್ರ ಬಂದದ್ದು, ಆದ್ದರಿಂದ ತೆಗೆದುಕೊಳ್ಳಲಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ನೀವು ಇನ್ನು ಬೇರೆ ಯಾವುದಾದರೂ ಕಾಲೇಜಿನಲ್ಲಿ ಅಭ್ಯರ್ಥಿಯಾಗಿ ಹೋಗುವಂತಹದ್ದು ಗೊತ್ತಾದರೆ ನಾನು ನಾನಾಗಿ ಅಲ್ಲಿಗೆ ಬಂದು ನನ್ನ ವ್ಯಾಪ್ತಿಯ ಒಳಗೆ ಸಹಾಯ ಮಾಡ್ತೇನೆ ಅಂತ ಆ ಥರದ ಒಂದು ಮಾತು ನನಗೆ ಪ್ರೋತ್ಸಾಹಕ್ಕೆ ಬೇಕಾಗಿ ಹೇಳಿದ್ದದು.
ಹೌದು ಹೌದು, ವ್ಯಾಪ್ತಿ ಒಳಗೆ.
ಹಾಗೆ ಹೀಗೆಲ್ಲ ಆದಂಥದ್ದುಂಟು ಬೇರೆ.
ಅದೇ ಸರಿ. ಈಗ ನಿಮ್ಮ ಜೀವನದಲ್ಲಿ ಅನೇಕ ಜನ ಮಾದರಿಯಾಗಿ ಬಂದಿದ್ದಾರೆ.
ಹಾಂ
ಈಗ ಫಾರ್ ಎಕ್ಸಾಂಪಲ್ ನಮ್ಮ ಏರಿಯರು ಹೆರಂಜೆ ಕೃಷ್ಣ ಭಟ್ರು, ಕೂಶಿ ಹರಿದಾಸ್ ಭಟ್ರು.
ಹ್ಞೂ ಹ್ಞೂ
ಕೂಶಿಯವರು ನಿಮಗೆ ಒಂದರ್ಥದಲ್ಲಿ ಬರವಣಿಗೆಗೆ ತುಂಬ ಪ್ರೋತ್ಸಾಹ ಕೊಟ್ಟವರು, ಲೇಖನಗಳಿಗೆ ಅದಕ್ಕೆ ಇದಕ್ಕೆಲ್ಲ.
ತುಂಬ ಪ್ರೋತ್ಸಾಹ ಕೊಟ್ಟವರು.
ಎಂ ರಾಮಚಂದ್ರರು, ಹಾಗೆ ಒಂದು ಯಾರೆಲ್ಲ ಇನ್ನೂ ಒಂದಷ್ಟು ಪಟ್ಟಿ ಇರ್ಬೋದು, ನನಗೆ ಗೊತ್ತಿಲ್ಲ.
ಹೌದು ಹೌದು, ತುಂಬ ಜನ ಇದ್ದಾರೆ. ಈಗ ನೀವು ಹೇಳಿದವರೇ ಸಾಕುವುದು, ಅವರಿಂದ ನಾನು ತುಂಬ ಪಡೆದಿದ್ದೇನೆ.
ಹೌದು, ಪ್ರಾತಿನಿಧಿಕ. ಹೌದು,
ಕೂಶಿ ಹರಿದಾಸ್ ಭಟ್ರು ನಾನು ಇಲ್ಲಿಗೆ ಉದ್ಯೋಗಕ್ಕೆ ತುಳು ನಿಘಂಟುವಿಗೆ ಸೇರಿದಂಥ ಸಂದರ್ಭದಲ್ಲಿ ಕೆಲವು ಲೇಖನಗಳನ್ನು ಕೊಟ್ಟು ಇದನ್ನು ಉದಯವಾಣಿಗೆ ಬರೀರಿ ಅಥವಾ ಇದನ್ನು ಹೀಗೆ ಮಾಡಿ ಅಂತ ಹೀಗೆಲ್ಲ ಸೂಚನೆ ಕೊಟ್ಟಂಥದ್ದುಂಟು.
ಸೇರದ. ಹ್ಞೂ.
ಆಮೇಲೆ ನಾನು ಹೆಬ್ರಿ ಕಾಲೇಜಿನಲ್ಲಿರುವಾಗ ಒಂದು ದಿವಸ ಹೆಬ್ರಿಗೆ ಎಲ್ಲಿಗೋ ಬಂದವರು ನಮ್ಮ ಮನೆಗೆ ಬಂದು ಒಂದು ಕಾಫಿ ಕುಡಿದು ಹೋಗಿದ್ದಾರೆ, ಅಲ್ಲಿ ನಮ್ಮ ಬಿಡಾರಕ್ಕೆ ಬಂದು.
ಓ, ಸರಿ.
ಆವಾಗ ಇನ್ನು ನೀವು ಬರವಣಿಗೆ ಕೆಲಸ ಶುರು ಮಾಡಬೇಕು, ಬರೀ ಪಾಠ ಮಾತ್ರ ಮಾಡಿದರೆ ಸಾಲದು, ಬರವಣಿಗೆ ಕೆಲಸ ಶುರು ಮಾಡಬೇಕು ಅಂತ ಒಂದು ಎಚ್ಚರಿಕೆಯ ಮಾತನ್ನು ಹೇಳಿ ಹೋಗಿದ್ದಾರೆ.
ಓ.
ಅದು ನನಗೆ ನೆನಪುಂಟು ಈಗಲೂ.
ಹ್ಞೂ
ಮತ್ತು ನನಗೆ ಅಲ್ಲಿ ತುಳು ನಿಘಂಟಿನಲ್ಲಿರುವಾಗ ಏನಾದರೂ ಬೇಸರದ ಸಂಗತಿ ಆದಂಥ ಸಂದರ್ಭದಲ್ಲಿ ನಾನು ಅವರಲ್ಲಿ ಹೋಗಿ ಆ ವಿಷಯವನ್ನು ಹೇಳಿಕೊಂಡಂಥದ್ದು ಉಂಟು. ಅವರು ಆವಾಗ ನಮಗೆ ಸಮಾಧಾನ ಹೇಳಿದಂಥದ್ದು ಉಂಟು.
ಹ್ಞೂ.
ಆಮೇಲೆ ಹೆರಂಜೆ ಕೃಷ್ಣ ಭಟ್ರು ಅನಂತರದವರು, ಅವರ ಅನಂತರ ಹರಿದಾಸ್ ಭಟ್ರ ಅನಂತರ ಹೆರಂಜೆ ಕೃಷ್ಣ ಭಟ್ರು ಅಲ್ಲಿ ನಿರ್ದೇಶಕರಾದರು.
ಹೌದು ಹೌದು.
ಅವರಿರುವಾಗ ನನ್ನಿಂದ ತುಂಬ ಕೆಲಸ ಮಾಡಿಸಿದ್ದಾರೆ ಅವರು. ಆಫೀಸಿಗೆ ಕಚೇರಿಗೆ ಬೇಕಾದಂಥ ಕೆಲಸಗಳನ್ನು ಕೂಡ, ಪತ್ರ ವ್ಯವಹಾರ, ಎಷ್ಟೋ ಪತ್ರಗಳನ್ನು ಬರೆದು ಕರಡು ಪ್ರತಿ ತಯಾರು ಮಾಡುವಂಥದ್ದು ಇತ್ಯಾದಿಗಳನ್ನು ನಾನು ಮಾಡಿದಂಥದ್ದುಂಟು.
ಹೌದು. ತುಳುವ ತುಳುವದ್ದು ಸಂಪೂರ್ಣ ಕೆಲಸ.
ತುಳುವ ತುಳುವದ ಕೆಲಸಗಳನ್ನು ಮಾಡ್ತಾಯಿದ್ದೆ, ತುಳುವ ಪತ್ರಿಕೆ ಕೆಲಸಗಳನ್ನು ಮಾಡ್ತಾಯಿದ್ದೆ, ಲೇಖನಗಳನ್ನು ನೋಡೋದು ಇತ್ಯಾದಿ.
ಹೌದು,
ಈಗಲೂ ಅದರ ಸಂಪಾದಕ ವರ್ಗದಲ್ಲಿ ನಾನು ಒಬ್ಬನಿದ್ದೇನೆ, ಕರಳಚ್ಚು ನೋಡೋದು ಇತ್ಯಾದಿಗಳೆಲ್ಲ ಆಗ್ತವೆ.
ಕೆಲಸ ಆಗ್ತದೆ. ಹೌದು
ಆಮೇಲೆ ಕೃಷ್ಣ ಭಟ್ರ ಕಾರ್ಯ ವೈಖರಿ ಅಂತ ಹೇಳಿದ್ರೆ ಅದು ಬೇರೆ ನಮೂನೆ. ಅದಕ್ಕೆ ಸಮಯ ಎಂಬಂಥದ್ದು ಇಲ್ಲವೇ ಇಲ್ಲ. ನಿರ್ದಿಷ್ಟ ಸಮಯದಲ್ಲಿ ಆಗಬೇಕಾದ ಕೆಲಸ ಆಗಲೇಬೇಕು. ಆದರೆ ಅದಕ್ಕಾಗಿ ಅವರು ಎಷ್ಟು ಸಮಯವನ್ನು ವಿನಿಯೋಗ ಮಾಡ್ತಿದ್ರು ಅಂತ ಅವರಿಗೆ ಗೊತ್ತಿಲ್ಲ ಅಷ್ಟು. ಕೆಲವು ಬಾರಿ ರಾತ್ರಿ ಎಂಟು ಗಂಟೆ ಎಂಟೂವರೆ ಗಂಟೆಗೆಲ್ಲ ಅವರು ಆಫೀಸ್ನಲ್ಲಿ ಇರ್ತಾಯಿದ್ರು.
ಹೌದು.
ಆವಾಗ ನಾನು ಎಷ್ಟೋ ಬಾರಿ ಹೋದಂಥದ್ದುಂಟು. ಆವಾಗ ಹೋದ ಕೂಡಲೇ ಒಂದು ಪೇಪರು ಪೆನ್ನು ಎದುರಿಟ್ಟರು, ಓ ಇಂಥ ವಿಷಯಕ್ಕೆ ಒಂದು ಪತ್ರ ಆಗಬೇಕು, ಒಂದು ಡ್ರಾಫ್ಟ್ ಮಾಡಿ, ಹೀಗೆ ಎಷ್ಟೋ ಆ ಥರದ ಪತ್ರಗಳನ್ನು ಮಾಡಿದಂಥದ್ದುಂಟು.
ಓ
ಮತ್ತು ಗೋವಿಂದ ಪೈ ಸಂಶೋಧನಾ ಕೇಂದ್ರದ ಪ್ರಕಟಣೆಗಳು, ನಮಗೆ ಕೆಲವು ಹೊಸ ಪ್ರಕಟಣೆಗಳಾಗಬೇಕು, ಯಾರು ಲೇಖಕರಿದ್ದಾರೆ ನೋಡು, ಅವರನ್ನು ಸಂಪರ್ಕ ಮಾಡಿ ಅಥವಾ ಅವರ ಫೋನ್ ನಂಬರ್ ಸಂಗ್ರಹಿಸಿಕೊಡಿ, ಸಂಗ್ರಹಿಸಿಕೊಟ್ಟದ್ದು ಉಂಟು.
ಹ್ಞೂ
ಹೊಸ ಹೊಸ ಪುಸ್ತಕಗಳು ಬಂದಂಥದ್ದುಂಟು. ಉದಾಹರಣೆಗೆ ಇವರದ್ದು ಉಮಾಕಾಂತ ಭಟ್ರದ್ದು ಸದಾತನ ಅಂತ ಒಂದು ಬಂದಿದೆ.
ಓ
ಆಮೇಲೆ ಎಂ ಎ ಹೆಗ್ಡೆ ಅವರದ್ದು ಪ್ರಮಾಣ ಪರಿಚಯ ಅಂತ ಒಂದು ಪುಸ್ತಕ ಬಂದಿದೆ ಗೋವಿಂದ ಪೈ ಸಂಶೋಧನಾ ಕೇಂದ್ರದಿಂದ.
ಹೌದು.
ಇನ್ನೂ ಕೆಲವು ಪುಸ್ತಕಗಳು ಇಂಥದ್ದೆಲ್ಲ ಯಕ್ಷಗಾನದ್ದು ಬಂದಿದೆ.
ಯಕ್ಷಗಾನದ್ದು ತುಂಬ ಬಂದಿದೆ. ಇವರು ನಮ್ಮ ಗೋಪಾಲಕೃಷ್ಣ ಅವರದೆಲ್ಲ ತುಂಬ ಬಂದಿದೆ.
ಯಕ್ಷಗಾನದ ಹೌದು, ಯಕ್ಷಗಾನದ ಸಂಪುಟಗಳು ಬಂದಿವೆ ಕೆಲವು.
ಹ್ಞೂ
ಡಿ ಎಸ್ ಶ್ರೀಧರ ಅವ್ರದ್ದು ಬಂದಿದೆ, ಸೇರಾಜ್ ಸೀತಾರಾಮ್ ಭಟ್ ಅವ್ರದ್ದು ಬಂದಿದೆ, ರಾಘವ ನಂಬಿಯಾರವರ ಸಂಪುಟಗಳು ಬಂದಿವೆ.
ಹೌದು, ಡಿ ಎಸ್ ಶ್ರೀಧರ್ ಬಂದಿವೆ.
ಹೀಗೆ ಬಂದದ್ದುಂಟು.
ಹ್ಞೂ ಎಂ ರಾಮಚಂದ್ರ ನಿಮಗೆ ತುಂಬ ಆತ್ಮೀಯರಾಗಿದ್ದರು.
ಎಂ ರಾಮಚಂದ್ರರು ಅವರು ಪುತ್ತೂರು ವಿವೇಕಾನಂದ ಕಾಲೇಜಿನಲ್ಲಿ ನಾನು ವಿದ್ಯಾರ್ಥಿಯಾಗಿರುವಾಗಲೇ ಯಾವುದೋ ಕಾರ್ಯಕ್ರಮಕ್ಕೆ ಬಂದ ನೆನಪು ನನಗಿದೆ.
ಹ್ಞೂ
ಅವರ ಒಂದು ಕಟ್ಟುನಿಟ್ಟಾದಂಥ ಕ್ರಮ ಇತ್ಯಾದಿಗಳೆಲ್ಲ ಒಂದು ಹಳೆಯ ಕ್ರಮಕ್ಕೆ ಬಹಳ ವಿಶಿಷ್ಟವಾದಂಥ ಕ್ರಮ ಅವರದ್ದು.
ಹೌದು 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 ಹೌದು.
ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಸೇಡಿಯಾಪು ಕೃಷ್ಣ ಭಟ್ರ ಶಿಷ್ಯ, ಪಟ್ಟ ಶಿಷ್ಯ ಅಂತ ಕೂಡ ಅವರಿಗೆ ಹೆಸರಿತ್ತು.
ಶಿಷ್ಯ.
ಹಾಗೆ ಸೇಡಿಯಾಪು ಅವರ ಕೆಲಸ ನಾನು ಮಾಡ್ತಾ ಇರುವಾಗ ನಾನು ಸೇಡಿಯಾಪು ಅವರಿಗೆ ಅನಂತರ ಕಾಲದಲ್ಲಿ ಒದಗಿ ಬಂದಂಥವನು ಎಂಬುದಾಗಿ ಆ ಥರದ ಒಂದು ಪ್ರೀತಿಯೂ ಅವರಿಗಿತ್ತು.
ಹ್ಞೂ
ಮತ್ತು ಎಷ್ಟೋ ಬಾರಿ ಸಂಶಯಗಳನ್ನು ಕೇಳೋದು ಅವರು ನನ್ನ ಹತ್ರ ಕೇಳ್ತಾಯಿದ್ರು.
ಹೌದು, ಅವರು ಹೇಳ್ತಿದ್ರು.
ರಾತ್ರಿ ಹೊತ್ತು ಕೂಡ ಫೋನ್ ಮಾಡ್ತಾಯಿದ್ರು, ಎಷ್ಟೋ ಬಾರಿ ಸಂಶಯಗಳನ್ನು ಕೇಳೋದು.
ಹೌದು, ನನ್ನ ಹತ್ರ.
ನಿಟಿಲಾಪುರ ಕೃಷ್ಣಮೂರ್ತಿಯವ್ರನ್ನು ಕೇಳ್ತಾಯಿದ್ರು, ನನ್ನನ್ನು ಕೇಳ್ತಾಯಿದ್ರು.
ಹೌದು,
ಅದಾಗ ನನಗೆ ಗೊತ್ತಿದ್ದರೆ ನಾನು ಹೇಳ್ತಾ ಇದ್ದೆ ಹೀಗೆ ಅಂಥೇಳಿ. ಮತ್ತು ಅವರದ್ದು ಕ್ರಮ ಅಂತ ಹೇಳಿದರೆ, ನಾವೊಂದು ಕಾರ್ಯಕ್ರಮಕ್ಕೆ ಅಲ್ಲಿಗೆ ಹೋದರೆ ಕಾರ್ಯಕ್ರಮ ಮುಗಿಸಿ ಬಂದ ಮೇಲೆ ನಾವು ಮನೆಗೆ ಸರಿಯಾಗಿ ತಲುಪಿದ್ದೀವೋ ಇಲ್ಲವೋ ಅದರ ಬಗ್ಗೆ ನಾವು ಸಾಮಾನ್ಯ ಅಲ್ಲಿಂದ ಒಂದು ಗಂಟೆ ಹೊತ್ತಿನಲ್ಲಿ ಮನೆಗೆ ಮುಟ್ಬೋದು.
ಹ್ಞೂ
ಮನೆಗೆ ಮುಟ್ಟಿದ್ರಾ, ಕ್ಷೇಮವಾಗಿ ತಲುಪಿದ್ರಾ ಅಂತ ಒಂದು ಯೋಗಕ್ಷೇಮಕ್ಕಾಗಿ ಫೋನ್ ಮಾಡುವಂಥದ್ದು.
ಫೋನ್ ಮಾಡ್ತಿದ್ರು. ಹೌದು.
ಕಾರ್ಯಕ್ರಮಕ್ಕೆ ಹೊರಡುವ ಮುಂಚೆ ನೀವು ಎಷ್ಟೊತ್ತಿಗೆ ಹೊರಡ್ತೀರಿ ಅಂತ ಕೇಳುವಂತಹದ್ದು. ಇದೆಲ್ಲ ಬಹಳ ಕ್ರಮಗಳಿದ್ದು ಅವರ ಹತ್ರ.
ಹ್ಞೂ
ಆ ಥರದ ಒಂದು ಅಚ್ಚುಕಟ್ಟುತನವನ್ನು ಅವರಲ್ಲಿ ನಾವು ಕಾಣಬೇಕು. ಮತ್ತು ಅವರ ಕೊನೆಗಾಲದಲ್ಲಿ ಅವರ ಎರಡು ಪುಸ್ತಕಗಳು, ಅದಕ್ಕೆ ಅದೇನು ಹೇಳೋದು ಅಂತ ನನಗೆ ಗೊತ್ತಾಗೋದಿಲ್ಲ.
ಹೌದು,
ಅವರು
ಅದು ಭಾಳ ದೊಡ್ಡ ವಿಷಯವೇ, ಅದು ದೊಡ್ಡ ಬೃಹತ್ ಪರ.
ಹೌದು, ಎರಡು ಪುಸ್ತಕಗಳಿಗೂ ಸಂಪಾದನ ಸಹಕಾರ ಅಂತ ನನ್ನ ಹೆಸರು ಅದರಲ್ಲಿ ಮುದ್ರಿತವಾಗಿದೆ.
ಹೌದು, ಆಗಿದೆ.
ಈ ಎರಡು ಪುಸ್ತಕಗಳನ್ನು ಅವರು ವಿಷಯಗಳನ್ನೆಲ್ಲ ಸಂಗ್ರಹಿಸಿ ಎಲ್ಲ ಮುದ್ರಣಕ್ಕೆ, ಅಕ್ಷರ ಸಂಯೋಜನೆಗೆ ಸವಿತಾ ಶಾಂತಪ್ರಿಯ ಅಂತ ಇದ್ದಾರೆ, ಅವರಲ್ಲಿ ಕೊಟ್ಟು ನನ್ನನ್ನು ಅಲ್ಲಿಗೆ ಕರ್ಕೊಂಡೋಗಿ ಬಂದರು.
ಹೌದು,
ಬೆಳಗ್ಗೆ ಕಾರಿನಲ್ಲಿ ಬಂದರು, ಬಂದು ನಾವು ಹೋಗುವ ಅಲ್ಲಿ ಹೋಗಿ ಬರುವ ಅಂತ ಹೇಳಿದರು. ಅಲ್ಲಿ ಹೋದೆವು. ಹೋಗಿ ಬರುವಾಗ ಮನೆಗೆ ಬಂದರು. ಮನೆಯಲ್ಲಿ ಶೌಚಾಲಯಕ್ಕೆ ಹೋಗಬೇಕು ಅಂತ ಹೇಳಿದರು. ಅಲ್ಲಿ ಹೋಗಿ ಬಂದರು. ಇನ್ನು ಸ್ವಲ್ಪ ಚಹಾ ಮಾಡಲಿಕ್ಕೆ ಹೇಳಿ ಅಂತ ಹೇಳಿದರು. ಆಗ ಚಹಾ ಆಯಿತು. ಚಹಾ ಆದಮೇಲೆ ಹೇಳಿದರು, ಈ ಪುಸ್ತಕ ಚೆನ್ನಾಗಿ ಬರಬೇಕು ಮತ್ತು ನೀವು ಅದರಲ್ಲಿ ಒಂದು ಜವಾಬ್ದಾರಿ ತಗೊಂಡು ಕೆಲಸ ಮಾಡಬೇಕು ಅಂತೆಲ್ಲ ಹೇಳಿದರು.
ಹ್ಞೂ
ಹಾಗೆ ಹೇಳಿ ಮತ್ತೆ ಒಂದೇ ದಿವಸ ಇದ್ದದ್ದು.
ಒಂದೇ ದಿವಸ ಇದ್ದದ್ದು. ಹೌದು ಹೌದು.
ಹಾಗೆ ಅವರು ತೀರಿಕೊಂಡ ಮೇಲೆ ಆ ಪುಸ್ತಕದ ಕೆಲಸ ಪೂರ್ತಿ ಆಯಿತು.
ಹ್ಞೂ
ಕಾರ್ಕಳದ ಸಾಹಿತ್ಯ ಸಂಘ ಅದನ್ನು ಪ್ರಕಟ ಮಾಡಿತು.
ಹೌದು.
ಮತ್ತು ಅದು ಸಾಹಿತ್ಯ ಆಸಕ್ತರಲ್ಲೆಲ್ಲ ಹೆಚ್ಚು ಪ್ರಸಾರ ಆಗಬೇಕು ಎಂಬಂಥ ಒಂದು ಅಪೇಕ್ಷೆ ಇತ್ತು ಅವರದ್ದು. ಒಂದು ಪತ್ರಗಳ ಗುಚ್ಛ, ಇನ್ನೊಂದು ಲೇಖನಗಳ ಸಂಕಲನ, ಹಾಗೆ ಒಂದು ಕದಿರು ಕಟ್ಟು ಅಂತ ಒಂದು, ಪತ್ರಪಾಥೇಯ ಅಂತ ಇನ್ನೊಂದು.
ಗುಚ್ಛ, ಒಂದು ಲೇಖನಗಳು ಗುಚ್ಛ. ಹೌದು, ಎರಡು ಚೆನ್ನಾಗಿ ಬರೆದಿದ್ದಾರೆ. ಹೌದು, ಪಾತೆ ಇನ್ನೊಂದು ಭಾಳ ಒಳ್ಳೆಯ ಕೃತಿಗಳು.
ಅವರು ನೋಡಿ ಎಷ್ಟು ಒಂದು ವಿಶ್ವಾಸ ಅಂತ ಹೇಳಿದರೆ, ಅವರು ಎಷ್ಟೋ ಲೇಖನಗಳನ್ನು ಬರೆದಾದ ಮೇಲೆ ಸೇಡಿಯಾಪು ಅವರು ಅಲ್ಲಿಗೆ ಹೋಗಿ ಅದನ್ನು ಓದಿ ಹೇಳ್ತಾಯಿದ್ರು. ಓದಿ ಹೇಳಿ ಆಯ್ತು ಆಯಿತು ಸಾಕು ಅಂತ ಅವರು ಹೇಳಿದ ಮೇಲೆ ಇವರಿಗೆ ಸಮಾಧಾನ ಆಗ್ತದೆ.
ಸರಿ,
ಅವರು ಅದನ್ನು ಲೇಖನವನ್ನು ಮುಂದುವರಿಸ್ತಾಯಿದ್ರು ಅಥವಾ ಪ್ರಿಂಟಿಗೆ ಕೊಡ್ತಾಯಿದ್ರು ಹೀಗೆಲ್ಲ. ಮತ್ತು ಬ್ರಹ್ಮಾವರದಲ್ಲಿ ಉಡುಪಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಆದಾಗ ಅವರು ಅಧ್ಯಕ್ಷರಾಗಿದ್ದರು.
ಹೌದು,
ಅಧ್ಯಕ್ಷರದೊಂದು ಪುಸ್ತಕ ನಾವು ಮಾಡ್ತೇವೆ ಅಂತ ಆವಾಗ ಸಾಹಿತ್ಯ ಪರಿಷತ್ತಿನವರು ಹೇಳಿದರು. ಈಗ ಈ ಸಲ ಒಂದು ಪುಸ್ತಕ ಮಾಡ್ತೇವೆ ಅಂತ ಹೇಳಿ ನನ್ನ ಪುಸ್ತಕವನ್ನು ಮಾಡಿದ್ದಾರೆ. ಈ ಸಲ ನಾನು ಅಧ್ಯಕ್ಷನಾಗಿದ್ದೆ, ನನ್ನ ಪುಸ್ತಕ ಗ್ರಂಥಾಲೋಕ ಎಂಬ ಪುಸ್ತಕವನ್ನು ಸಿದ್ಧ ಮಾಡಿ ಕೊಟ್ಟೆ ನಾನು, ಅವರು ಅದನ್ನು ಮಾಡಿದರು.
ಗ್ರಂಥಾಲೋಕ ಹೌದು,
ಆವಾಗ ರಾಮಚಂದ್ರರು ಹತ್ತು ಹಲವು ಅಂತ ಒಂದು ಲೇಖನಗಳ ಸಂಕಲನ ಮಾಡಿದರು.
ಕರೆಕ್ಟ್, ಒಂದು ಕೃತಿ ಬಂದಿತ್ತು. ಹೌದು.
ಅದನ್ನು ಉಡುಪಿ ಜಿಲ್ಲಾ ಸಾಹಿತ್ಯ ಪರಿಷತ್ತು ಆವಾಗ ಪ್ರಕಟಪಡಿಸಿತು. ಆ ಸಂದರ್ಭದಲ್ಲಿ ನಾನು ಸಮಾರೋಪ ಭಾಷಣ ಮಾಡಲಿಕ್ಕೆ ಹೋಗಿದ್ದೆ ಅಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಅಧ್ಯಕ್ಷ ಭಾಷಣ ಉಂಟಲ್ಲ, ಅವರು ಒಂದು ದಿವಸ ಫೋನ್ ಮಾಡಿದ್ರು ನನಗೆ ಸಮ್ಮೇಳನಕ್ಕೆ ಮೊದಲು, ಇದ್ದೀರಾ ಅಂತೇಳಿ.
ಹ್ಞೂ
ಇದ್ದೇನೆ. ಮನೆಯಲ್ಲಿದ್ದೀರಾ? ಎಲ್ಲರೂ ಹೋಗುವುದುಂಟಾ? ಹೋಗುವುದಿಲ್ಲ, ಮನೆಯಲ್ಲಿರ್ತೇನೆ ಇವತ್ತು ಅಂತ ಹೇಳಿದೆ. ಹಾಗಾದರೆ ನಿಮಗೆ ಬೆಳಗಿನ ಅನುಷ್ಠಾನ ಎಲ್ಲ ಎಷ್ಟೊತ್ತಿಗೆ ಮುಗೀತದೆ ಅಂತ ಕೇಳಿದೆ.
ಹ್ಞೂ ಹ್ಞೂ
ಬೆಳಗ್ಗೆ ಎಷ್ಟು, ಒಂದು ಒಂಬತ್ತು ಒಂಬತ್ತುವರೆಗೆ ಎಲ್ಲ ಮುಗಿದಾಗಿರ್ತದೆ, ಉಪಹಾರ ಎಲ್ಲ ಆಗ್ತದೆ. ಅಲ್ಲ, ನಾನು ಹತ್ತು ಗಂಟೆ ಹೊತ್ತಿಗೆ ಬರ್ತೇನೆ.
ಹ್ಞೂ
ಯಾಕೆ ಏನು ಅಂತ ಹೇಳುವಂಥದ್ದನ್ನು ಕೇಳಲಿಲ್ಲ. ನಾನು ಬರ್ತೇನೆ, ನೀವು ಇದ್ದೀರಲ್ಲ ಮಾತನಾಡಲಿಕ್ಕೆ ಉಂಟು ಹೇಳಿದರು.
ಹ್ಞೂ
ಬಂದರು. ಬಂದು ಬಾಯಾರಿಕೆಲ್ಲ ಬೇಕಂತ ಕೇಳಿತು. ಈಗ ಬಾಯಾರಿಕೆ ಅಂತ ಬೇಡ ಅಂತದ್ದು ಬಿಸಿ ನೀರಾಯಿತು, ಸ್ವಲ್ಪ ಕುಡಿದ್ರು. ನೀವು ಓದುವ ಬರೆಯುವ ಜಾಗದಲ್ಲಿ ಮೇಲೆ ಮಾಳಿಗೆಯಲ್ಲಿ ಹೋಗುವ ಅಂತ ಮಾಳಿಗೆಗೆ ಹೋಯಿತು. ಅಲ್ಲಿ ನಾನು ಓದಲಿಕ್ಕೆ ಬರೆಯುವ ಕುಳಿತುಕೊಳ್ಳುವಲ್ಲಿ ಹೋಗಿ ಕುಳಿತರು.
ಓ,
ಇಲ್ಲಿ ಕೂತ್ಕೊಳ್ತೇನೆ ನಾನು, ನಿಮಗೆ ನಾನು ಅಧ್ಯಕ್ಷ ಭಾಷಣವನ್ನು ಓದಿ ಹೇಳಬೇಕು. ಸಾಹಿತ್ಯ ಸಮ್ಮೇಳನದ ಬ್ರಹ್ಮಾವರದ ಅಧ್ಯಕ್ಷ ಭಾಷಣ ಅದನ್ನು ನಿಮಗೆ ಓದಿ ಹೇಳಬೇಕು, ನೀವು ಅದರಲ್ಲಿ ಏನಾದ್ರು ತಪ್ಪಿದ್ದರೆ ಸೂಚನೆ ಮಾಡಬೇಕು.
ಅಧ್ಯಕ್ಷ ಭಾಷೆ.
ನಾನು ಗುರುಗಳ ಹತ್ರ ಹೋಗ್ತಾ ಇದ್ದೆ, ಇದು ಸೇಡಿಯಪ್ಪ ಅವ್ರ ಹತ್ರ ಹೋಗ್ತಾ ಇದ್ದೆ, ಅವರಿಲ್ಲಲ್ಲ ಈಗ, ನೀವೇ ಅವರ ಪ್ರತಿನಿಧಿ, ಆದ್ದರಿಂದ ನಾನು ಓದಿ ಹೇಳ್ತೇನೆ ಅಂಥೇಳಿ ಕುಳಿತು ಒಂದು ಗಂಟೆ ಓದಿ ಹೇಳಿದರು.
ಹ್ಞೂ ಒಬ್ಬ ಸಂಪೂರ್ಣ.
ಸಂಪೂರ್ಣ ಪೂರ್ತಿ ಓದಿದರು.
ಓ,
ನಾನೇನೋ ಒಂದೆರಡು ಸಣ್ಣ ಸೂಚನೆಗಳನ್ನು ಹೇಳಿದ್ದಿರ್ಲಿಕ್ಕೂ ಸಾಕು, ಚಂದ ಇತ್ತದ ಅವರ ಅಷ್ಟು ಅನುಭವಸ್ಥರು ಅಂತ.
ಹೌದಪ್ಪ, ಅನುಭವ.
ವಾಕ್ಯ ರಚನೆಯಲ್ಲಿ ಏನಾದರೂ ಅಥವಾ ಶಬ್ದಗಳು ಏನಾದರೂ ಹೀಗೆ ಏನಾದ್ರು ಅದಿರಲಿಕ್ಕೂ ಸಾಕು, ಇದ್ದರೆ ನಾನು ಅಭಿಪ್ರಾಯ ಹೇಳಿದ್ದಿರ್ಬೋದು.
ಹೌದು,
ಇಷ್ಟು ಪ್ರೀತಿಯಿಂದ ಅವರು ನನ್ನನ್ನು ಕಂಡಿದ್ದಾರೆ ಅಂತ ಹೇಳುವಂಥದ್ದು. ಅವರ ಬಗ್ಗೂ ನಾಡಿಗೆ ನಮಸ್ಕಾರ ಮಾಲಿಕೆಯಲ್ಲಿ ಒಂದು ಪುಸ್ತಕ ಬಂದಿದೆ.
ಮಾಲಿಕೆಯಲ್ಲಿ ಎಂಬ ಪುಸ್ತಕ ಬಂದಿದೆ.
ಹೀಗೆ ಅನೇಕ ಮಂದಿ ನನ್ನನ್ನು ಪ್ರೀತಿಯಿಂದ ಕಂಡಂತಹದ್ದುಂಟು.
ಹ್ಞೂ
ಕೃಷ್ಣ ಭಟ್ರು ಹಾಗೆ, ಹೆರಂಜೆ ಕೃಷ್ಣ ಭಟ್ರು ಎಲ್ಲ.
ಹೌದು,
ಈಗ ರಾಮಚಂದ್ರರು ನೆನಪು, ಹರಿದಾಸ್ ಭಟ್ರು ನೆನಪು, ಹೆರಂಜೆ ಕೃಷ್ಣ ಭಟ್ರು ಮೊನ್ನೆಯಿಂದ ಮತ್ತೆ ನೆನಪಿ ಅಷ್ಟೇ.
ತೀರಿದ ಏರಿಯರು. ಹೌದು, ಏರಿಯರು ಕೂಡ ತೀರಿದರು.
ಏರಿಯರು ಕೂಡ ಹಾಗೆ.
ಹೌದು
ಮಾಂಬಾಡಿ ನಾರಾಯಣ ಭಾಗವತರು ಇಲ್ಲ, ಅವರು ತೀರಿಕೊಂಡ ಮೇಲೆ ಪುಸ್ತಕವನ್ನು ಬರೆದದ್ದು ಹಾಗೆ.
ಹೌದು.
ಮತ್ತು ನಾನು ಒಂದು ಜೀವನ ಚರಿತ್ರೆಗಳನ್ನೇ ಬರೆಯುವ ಆ ಕೆಲಸವನ್ನು ಅಂತ ಹಾಗೆ ಮಾಡಿದವನಲ್ಲ.
ಹ್ಞೂ ಬಂದದ್ದು.
ಇದು ಸಾಂದರ್ಭಿಕವಾಗಿ ಬೇಕಾಯಿತು, ಆ ದಾಖಲಾತಿಗಳನ್ನೆಲ್ಲ ಮಾಡಿ ಬರೆದಂಥದ್ದಷ್ಟೇ.
ಸರ್, ಈಗ ನಿಮಗೆ ಹತ್ತಿರ ಹತ್ತಿರ ಎಪ್ಪತ್ತಾಗ್ತಾ ಬಂತು ಹಾಗೆ.
ಹಾಂ, ಹೇಳ್ಬೋದು ಹಾಗೆ. ಅಂದರೆ ನಿವೃತ್ತನಾಗಿದ್ದು ಹತ್ತನೇ ವರ್ಷ.
ಹೌದು. ಈಗ ಪ್ರವೃತ್ತಿಯಲ್ಲಿ ನಿಮ್ಮ ಚಟುವಟಿಕೆಗಳು ಏನು? ಪುಸ್ತಕಗಳ ಕಡೆಗೆ?
ಮ ಪುಸ್ತಕಗಳ ಕಡೆಗೆ ಈಗ ಆ ಎರಡು ಪುಸ್ತಕಗಳ ಬಗ್ಗೆ ಹೇಳಿದೆ ನಾನು, ಅದಾಗಿದೆ.
ಹಾಂ, ಹೌದು.
ಅದಲ್ಲದೆ ಇನ್ನೂ ಒಂದೆರಡು ಪುಸ್ತಕಗಳು ಯೋಜನೆಯಲ್ಲಿವೆ, ಕೆಲವೆಲ್ಲ ಸ್ವಲ್ಪ ಸ್ವಲ್ಪ ಕೆಲಸಗಳಾಗಿವೆ.
ಹಾಂ,
ತೆಕ್ಕುಂಜ ಗೋಪಾಲಕೃಷ್ಣ ಭಟ್ರ ಒಂದು ಪುಸ್ತಕ ಆಗಬೇಕು.
ಓಕೆ.
ಈಗ ಸೇಡಿಯಾಪ್ ಅವರ ಲೇಖನಗಳೆಲ್ಲ ಒಟ್ಟಾದಾಗೆ ಅವರ ಲೇಖನಗಳು ಒಟ್ಟಾಗಬೇಕಾದ ಅಗತ್ಯ ಉಂಟು.
ಹ್ಞೂ,
ಆಮೇಲೆ ಅವರು ಸಮಾಸದ ಬಗ್ಗೆ ಬರೆದ ಸಮಾಸ ಅಂತ ಒಂದು ಪುಸ್ತಕ ಬಂದಿದೆ ಅವರು, ಕನ್ನಡ ಸಮಾಸಗಳು ಅಂತ ಬಂದಿದೆ ಅವರದ್ದು.
ಬಂದಿದೆ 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 ಹೌದು.
ಆಮೇಲೆ ಅವರು ಸಮಾಸಗಳ ಬಗ್ಗೆ ಬರೆದ ಬೇರೆ ಲೇಖನಗಳುಂಟು. ಈ ಲೇಖನಗಳನ್ನೆಲ್ಲ ಒಟ್ಟು ಮಾಡಿ, ಆಮೇಲೆ ಅವರು ಕೇಶಿರಾಜ ದರ್ಪಣದಲ್ಲಿ ಈ ಸಮಾಸದ ಬಗ್ಗೆ ಹೇಳಿದಂಥ ಭಾಗಗಳನ್ನು ತೆಗೆದು ಇದನ್ನೆಲ್ಲ ಒಟ್ಟು ಮಾಡಿ ಒಂದು ಪುಸ್ತಕ ಮಾಡಬೇಕು ಅಂತ ಹೇಳುವಂಥ ಒಂದು ಯೋಜನೆ ಉಂಟು.
ಹ್ಞೂ
ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹದ್ದು, ಆಸಕ್ತರಿಗೆ ಅದು ಪ್ರಯೋಜನಕ್ಕೆ ಬರಬಹುದು ಅಂಥ ಒಂದು ಪುಸ್ತಕ ಆಗಬೇಕು ಅಂತ ಹೇಳುವಂಥದ್ದು ಒಂದು ಯೋಜನೆ ಉಂಟು.
ಹ್ಞೂ ಹ್ಞೂ
ಅದು ಆಗಬೇಕಷ್ಟೇ. ಕೇಶಿರಾಜ ದರ್ಪಣ ಈಗ ಪುಸ್ತಕ ಸಿಗ್ತಾ ಇಲ್ಲ, ಅದರ ಪುನರ್ಮುದ್ರಣ ಆಗಬೇಕು, ಅದಕ್ಕೆ ಏನಾದರೂ ವ್ಯವಸ್ಥೆ ಆಗಬೇಕು.
ಹ್ಞೂ ಅದು ಗೋವಿಂದಪ್ಪ ಇಂದಲೇ.
ಯಕ್ಷ ಅದು ಗೋವಿಂದ ಪೈ ಸಂಶೋಧನಾ ಕೇಂದ್ರದಿಂದ ಆದಂಥದ್ದು, ಅಲ್ಲಿಂದಲೇ ಆಗ್ಬೋದು ಅಥವಾ ಬೇರೆ ಕಡೆಯಿಂದಲಾದರೂ ಆಗಬಹುದು.
ಅದೇ. ಹ್ಞೂ,
ಕೇಶಿರಾಜ ದರ್ಪಣ ಅದು ತೆಕ್ಕುಂಜ ಗೋಪಾಲಕೃಷ್ಣ ಭಟ್ರು ಮೃತರಾಗಿ ತುಂಬ ವರ್ಷ ಕಳೆದ ಮೇಲೆ ಬಂದಂಥ ಪುಸ್ತಕ.
ಹೌದು
ಆ ಪುಸ್ತಕದ್ದು ಕೂಡ ಇತಿಹಾಸ ಉಂಟು ಹೇಳ್ತಾ ಹೋದರೆ, ಅದೆಲ್ಲ ನಮಗೆ ಅದಕ್ಕೆ ಸಮಯ ಸಾಲದು.
ಹೌದೌದು ಹೌದು ಹೌದು.
ಆ ಪುಸ್ತಕವೇ ಒಮ್ಮೆ ಕಾಣೆಯಾಗಿ, ಹಸ್ತಪ್ರತಿ ಇಲ್ಲವೇ ಇಲ್ಲ ಅಂತ ಕಾಣೆಯಾಗಿ ಅಕಸ್ಮಾತ್ತಾಗಿ ಪುನಃ ಸಿಕ್ಕಿ ಬಂದಂಥದ್ದು ಆ ರೀತಿ ಕೇಶಿರಾಜ ದರ್ಪಣ.
ಓಹೋ, ಆಯ್ತು. ಓ, ನಿಮ್ಮ ಈ ಪುಸ್ತಕ ಪ್ರಕಟಣೆ ಅಲ್ಲದೆ ಬೇರೆ ಚಟುವಟಿಕೆಗಳೇನು?
ಹ್ಞೂ
ಈಗ ನೀವು ಭಾಷಣ ಮಾಡ್ತೀರಿ, ಭಾಷಣಗಳ ಸಂಗ್ರಹ ಮಾಡಿ ಅದರ ಪುಸ್ತಕಗಳನ್ನು,
ಕೆಲವು ಅಲ್ಲ, ಕೆಲವು ಮಾತ್ರ, ಎಲ್ಲ ಭಾಷಣಗಳು ಲೇಖನ ರೂಪಕ್ಕೆ ಬರಲಿಲ್ಲ, ಕೆಲವೇ ಕೆಲವು ಭಾಷಣಗಳು ಲೇಖನ ರೂಪಕ್ಕೆ ಬಂದಂಥದ್ದು.
ಇದು ಕೂಡ ಭಾಷಣಗಳ ಸಂಗ್ರಹವಲ್ಲ ಸರ್, ಅರ್ಥಾಲೋಕ.
ಯಾವುದು? ಗ್ರಂಥಾಲೋಕ.
ಹೌದು,
ಗ್ರಂಥಾಲೋಕ ಪುಸ್ತಕಗಳ ಪರಿಚಯ ಲೇಖನಗಳ ಸಂಕಲನ.
ಅದೇ.
ಬೇರೆ ಬೇರೆ ಪುಸ್ತಕಗಳದ್ದು, ಕೆಲವು ಸಂಸ್ಮರಣ ಗ್ರಂಥಗಳಿಗೆ, ಕೆಲವು ಅಭಿನಂದನಾ ಗ್ರಂಥಗಳಿಗೆ, ಕೆಲವು ಪತ್ರಿಕೆಗಳಿಗೆ ಎಲ್ಲ ನಾನು ಬರೆದಂಥದ್ದುಂಟು.
ಹ್ಞೂ, ಪತ್ರಿಕೆಗಳು.
ಕೆಲವು ಸಣ್ಣ ಸಣ್ಣ ಲೇಖನಗಳು, ಕೆಲವು ಸ್ವಲ್ಪ ದೀರ್ಘವಾದ್ದು, ಕೆಲವು ಮುನ್ನುಡಿಗಳು ಉಂಟು. ಅಂತೂ ಎಲ್ಲ ಪುಸ್ತಕಗಳ ಬಗ್ಗೆ ಇರುವುದು.
ಹ್ಞೂ,
ಈಗ ಗಣಪತಿರಾವೈಗಳ ಪುಸ್ತಕದ ಬಗ್ಗೆ ಬರೆದ ಪ್ರಸ್ತಾವನೆಗಳುಂಟು, ಮೂರು ಪ್ರಸ್ತಾವನೆಗಳು ಸೇರಿವೆ.
ಹೌದು.
ನಮ್ಮ ನಂದಳಿಕೆ ಬಾಲಚಂದ್ರಾಯರ ಪ್ರೇರಣೆಯಿಂದ ಆದಂಥದ್ದು ರಾಮಾಶ್ವಮೇಧ, ತೆಕ್ಕುಂಜ ಗೋಪಾಲಕೃಷ್ಣ ಭಟ್ರ ಟಿಪ್ಪಣಿ ಸಾರ ಸಮೇತ ರಾಮಾಶ್ವಮೇಧದ ಸಂಪಾದನೆ.
ಹ್ಞೂ, ರಾಮಾಶ್ವಮೇಧ.
ಆ ಸಂಪಾದನೆ ಸಮಯದಲ್ಲಿ ಒಂದು ಪ್ರಸ್ತಾವನೆ ಉಂಟು. ಈಗ ಅದು ಪುನರ್ಮುದ್ರಣ ಆಗಿದೆ, ಅದಕ್ಕೆ ಇನ್ನೊಂದು ಪ್ರಸ್ತಾವನೆ ಬರೆದಿದೆ, ಹೆಚ್ಚುವರಿ ವಿಷಯಗಳು. ಆ ಪ್ರಸ್ತಾವನೆಗಳು ಈ ಗ್ರಂಥಾಲೋಕ ಪುಸ್ತಕದಲ್ಲಿ ಸೇರಿವೆ.
ಓಕೆ.
ಗ್ರಂಥಾಲೋಕ ಅಂತ, ಗ್ರಂಥಲೋಕ ಅಂತ ಒಂದು ಪತ್ರಿಕೆ ಬರ್ತಾಯಿತ್ತು.
ಗ್ರಂಥ ಅದು ಪತ್ರಿಕೆ ಬರ್ತಾ ಇತ್ತು ಮೈಸೂರಿಂದ.
ಹೌದು, ಗ್ರಂಥ ಆಲೋಕ. ಆಲೋಕ ಆಲೋಕ ಅಂದರೆ ಆಲೋಕನ, ವಿಮರ್ಶೆ ಎಂಬ ಅರ್ಥ ಇದುವೇ ನನ್ನ ಮನಸ್ಸಿನಲ್ಲಿತ್ತು. ಎಂತ ಇದ್ದರೂ ಅದು ಮೊದಲು ಡಿಕ್ಷನರಿಯಲ್ಲಿ ಇದರ ಅರ್ಥಗಳನ್ನು ನೋಡಬೇಕು ಅಂಥೇಳಿ ಅದು ಸಿ ಡಿ ಅಪ್ಪ ಅವರು ಕಲಿಸಿದ್ದು. ಅವರು ವಿಚಾರ ಪ್ರಪಂಚ ಅಂತ ಅವರ ಪುಸ್ತಕಕ್ಕೆ ಹೆಸರಿಡುವಾಗ ಆ ಪ್ರಪಂಚ ಇದಕ್ಕೆ ಏನೆಲ್ಲ ಅರ್ಥ ಉಂಟು ಒಂದು ಒಂದು ಸಲ ನೋಡು ಅಂತ ಹೇಳಿದರು.
ಓ,
ಡಿಕ್ಷನರಿ ನೋಡು, ಇಷ್ಟೆಲ್ಲ ಇದ್ದು ಕೂಡ ಪ್ರಪಂಚ ಅದನ್ನೆಲ್ಲ ನೋಡಿದೆ.
ಹಾಂ
ಹಾಂ, ಪಂಚ ಅಂತ ಇರೋದಕ್ಕೆ ಯಾವುದೆಲ್ಲ ಉಂಟು ಅಂತ ನೋಡಲಿಕ್ಕೆ ಹೇಳಿದರು. ಅದನ್ನೆಲ್ಲ ನೋಡಿದೆ. ವಿಚಾರ ಪಂಚಾನನ ಅಂತ ನಾನು ಹೆಸರಿಡುವುದು ಆಲೋಚನೆ ಮಾಡಿದ್ದೇನೆ ಅಂತ ಒಂದು ದಿವಸ ಹೇಳಿದರು.
ಹ್ಞೂ
ಪಂಚಾನನ ಶಬ್ದಕ್ಕೆ ಅರ್ಥ ನೋಡು ಅಂತ ಹೇಳಿದರು. ಪಂಚಾನನ ಅಂದರೆ ಐದು ಮುಖಗಳು, ಐದು ಮುಖ, ಸಿಂಹ ಅಂತ ಒಂದು ಅರ್ಥ ಉಂಟು. ಹ್ಞೂ ಆಯಿತು ಅಂತ ಮತ್ತೆ ಮತ್ತೆ ಸಲ ಹೋಗುವಾಗ ಪಂಚಾನನ ಬೇಡ, ಸಿಂಹ ಅಂತ ಅರ್ಥ ಬರ್ತದೆ.
ಒಬ್ಬ
ಸಿಂಹ ಅಂದರೆ ಅದು ಹಿಂಸಾ ಎಂಬುದರಿಂದ ಬಂದಂಥದ್ದು, ಅದು ಬೇಡ, ಪ್ರಪಂಚ ಆದೀತು ಅಂಥೇಳಿ ಪ್ರಪಂಚವನ್ನು ಇಟ್ಟದ್ದು.
ಹ್ಞೂ
ಹಾಗೆಯೇ ಗ್ರಂಥಾಲೋಕ ಮಾಡುವಾಗಲೂ ಈ ಆಲೋಕ ಶಬ್ದಕ್ಕೆ ಏನು ಅಂತ ನಾನು ಪುನಃ ನೋಡಿದೆ. ಆ ನನಗೆ ಗೊತ್ತಿರಲಿಲ್ಲ ಅದು.
ಓಹೋ,
ಆಲೋಕ ಅಂದರೆ ಬೆಳಕು ಅಂತ ಅರ್ಥ.
ಒಬ್ಬ ನೋಡಿ,
ಈಗ ಧ್ವನ್ಯಾಲೋಕ, ಧ್ವನಿಯ ಬೆಳಕು ಅಂತ ಅರ್ಥ.
ಧ್ವನ್ಯಾಲೋಕ ಧ್ವನ್ಯಾಲೋಕ ಹೌದು
ಆಲೋಕ ಯಾವುದರಿಂದ ನೋಡಲ್ಪಡುತ್ತದೆಯೋ ಅದು. ನಾವೊಂದು ವಸ್ತುವನ್ನು ನೋಡ್ತೇವೆ, ಯಾವುದರಿಂದ ನೋಡ್ತೇವೆ? ಕಣ್ಣಿನಿಂದ ನೋಡ್ತೇವೆ ಅಂತ ಹೇಳಬಹುದು.
ಹೌದು,
ಆದರೆ ಬೆಳಕಿನಿಂದ ನೋಡ್ತೇವೆ. ಬೆಳಕು ಇದ್ದರೆ ಮಾತ್ರ ನಮ್ಮ ಕಣ್ಣು ನೋಡಲಿಕ್ಕೆ ಸಾಧ್ಯ.
ನೋಡ್ಲಿಕ್ಕೆ ಸಾಧ್ಯ.
ಆದ್ದರಿಂದ ಬೆಳಕು. ಆದ್ದರಿಂದ ಗ್ರಂಥಾಲೋಕ ಅಂದರೆ ಗ್ರಂಥದ ಬೆಳಕು, ಗ್ರಂಥ ಬೀರುವ ಬೆಳಕು ಅಂತ ಅರ್ಥ. ಅದಕ್ಕೆ ಇನ್ನೊಬ್ಬರು ಕೇಳಿದರು ಆವಾಗ, ಹಾಗಾದರೆ ಗ್ರಂಥದ ಮೇಲೆ ಬೀರಿದ ಬೆಳಕು ಅಂತ ಅರ್ಥ ಆಗಬಹುದಾ ಅಂತ ಕೇಳಿದರು. ಅಂದರೆ ಗ್ರಂಥದ ಬಗ್ಗೆ ಪರಿಚಯ ಮಾಡಿದ್ದಲ್ವ ಅಂತ.
ಕರೆಕ್ಟ್.
ಹಾಂ, ಅದು ಆಗುವ ಆಗಬಹುದು ಅಂತ ಹೇಳಿದೆ ನಾನು ಅಷ್ಟೇ. ಈ ಥರ ಎಲ್ಲ ಉಂಟು. ಹಾಗೆಯೇ ಒಂದು ಶಬ್ದ ಸಿಕ್ಕಿದರೆ ಅದನ್ನು ನಾವು ಅಷ್ಟಷ್ಟು ವಿಚಾರಿಸಿ ನೋಡಬೇಕಾಗ್ತದೆ.
ಹೌದು.
ಗ್ರಂಥಗಳು ನಮಗೆ, ಡಿಕ್ಷನರಿಗಳು ಯಾವಾಗಲೂ ಬಹಳ ಅಗತ್ಯ.
ಇದುವರೆಗೆ Smriti Dhwani ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ಹಿರಿಯ ವಿದ್ವಾಂಸರಾದ ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಡಾಕ್ಟರ್ ಅರುಣ್ ಕುಮಾರ್ ಎಸ್ಆರ್ ಅವರು ನಡೆಸಿಕೊಟ್ಟ ಮಾತುಕತೆಯ ಎಂಟನೇ ಭಾಗ ಕೇಳಿದಿರಿ. ಇದು ಇಂದಿನ Smriti Dhwani. ಮುಂದಿನ ಸ್ಮೃತಿ ಧ್ವನಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.